ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ A to Z stationery items ಸಿಗುವಂಥ ಶಾಪ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ 2 ರುಪೀಸಿಂದನೂ ಸಿಗುತ್ತೆ. ಜೊತೆಗೆ ಕೆಲವೊಂದು ಐಟಮ್ಗೆ ನಿಮಗೆ 25% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಇದಾಗಿರುತ್ತೆ. ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ. ಆ್ಯಂಡ್ ಸಿಂಗಲ್ ಪ್ಯಾಕೆಟ್ಗಳೆಲ್ಲಾದ್ರು ಬೇಕು ಅಂದರೆ ನೀವು ಶಾಪ್ ವಿಸಿಟ್ ಮಾಡ್ಬೋದು, ಬಟ್ ಪ್ಯಾಕೆಟ್ ಟು ಪ್ಯಾಕೆಟ್ ತೊಗೋಬೋದು. ಈ ಶಾಪ್ ಬಂದು ಅವೆನ್ಯೂ ರೋಡ್ನ ಓಲ್ಡ್ ತರಗಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಸೊ ಈಗ ಸ್ಕೂಲ್ಗಳೆಲ್ಲ ರಿಓಪನ್ ಆಗ್ತಾ ಇದೆ, ಮಕ್ಕಳಿಗೆಲ್ಲ ಸ್ಟೇಷನರಿ ಐಟಮ್ಸ್ ಬೇಕೇ ಇರುತ್ತೆ. A to Z stationery items, craft items ಇದೊಂದೇ ಶಾಪಲ್ಲಿ ಸಿಕ್ಕತ್ತೆ ಫ್ರೆಂಡ್ಸ್. ಸೊ ಯಾರಿಗೆಲ್ಲ ಬೇಕು ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾನೇ ರೀಸನಬಲ್ ಪ್ರೈಸ್ ಇರುತ್ತೆ. ಹಾಗೆ ನಿಮಗೆ M.R.P ಮೇಲೆ 25% ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಸೊ ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ. ಹಲೋ ಸರ್, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ ಸರ್.
ಹಾಂ ಮ್ಯಾಮ್. ನಮ್ಮದು old Tarangpet ma'am, BPG complex opposite.
old Taragupete.
ಹಾಂ ಮ್ಯಾಮ್.
ಓಕೆ, ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಹೋಲ್ ಸ್ಟೇಷನರೀಸು ಎಲ್ಲ ವೆರೈಟಿ ಸಿಗುತ್ತೆ.
ಒಂದು ಸ್ಟೇಷನರಿ ಆಲ್ ವೆರೈಟಿ. ಹಾಂ ಮ್ಯಾಮ್, ಎಲ್ಲ ವೆರೈಟಿ.
ಇದು ಹೋಲ್ಸೇಲ್ ರಿಟೇಲ ಸರ್?
ಹೋಲ್ಸೇಲ್ ಮ್ಯಾಮ್. ಆಮೇಲೆ art and craft, art and craft ಸಿಗುತ್ತೆ, ಪ್ರಾಜೆಕ್ಟ್ ಐಟಮ್ ಎಲ್ಲ ಸಿಗುತ್ತೆ.
Art and craft items ಸಿಗುತ್ತೆ, ಪ್ರಾಜೆಕ್ಟ್ ಐಟಮ್ಸ್ ಪ್ರತಿಯೊಂದು ಸಿಗುತ್ತೆ.
ಸಿಗುತ್ತೆ.
ಓನ್ಲಿ ಹೋಲ್ಸೇಲ್ ಇರುತ್ತೆ.
ಹೋಲ್ಸೇಲ್ ಮ್ಯಾಮ್.
ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಕೊರಿಯರ್ ಫೆಸಿಲಿಟಿ ಏನಾದರೂ ಇದೆಯಾ?
ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಇದು ಪೋಟ್ರಕ್ಕೆ ಡಂಜೋಗೆ ಎಲ್ಲ ಕಳಿಸ್ತೀನಿ ಊರು ಆರ್ಡ್ರ್.
ಬೇರೆ ಅದೇ ಕೊರಿಯರ್ ಮಾಡ್ತೀರಾ?
ಹಾಂ.
ಓಕೆ ಸರ್, ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್? ಸ್ಮಾಲ್ ಪ್ರೈಸು ಅಂದರೆ
ಇದು ಸ್ಮಾಲ್ 2 ರೂಪಾಯಿಂದ ಸ್ಟಾರ್ಟ್ ಇದೆ
3 ರೂಪಾಯಿ, 2 ರೂಪಾಯಿ ಸ್ಟಾರ್ಟಿಂಗ್.
2 ರುಪೀಸಿಂದನೂ ಸಿಗುತ್ತೆ.
ಮ್ಯಾಮ್. ಹಾಂ ಮ್ಯಾಮ್.
ಸೊ ಎರೇಸರ್ ಎಲ್ಲ 1 ರುಪಿಗೆ ಬಂದ್ಬಿಡುತ್ತೆ. ಸೊ ಹೋಲ್ಸೇಲ್ ಮಾತ್ರ ತಗೋಬೇಕು. ಇದೆಲ್ಲ ಹೇಳಿ ಸರ್, ಇದೆಲ್ಲ ಏನು ಪ್ರೈಸು ಸರ್?
ಇದು 70 ರೂಪಾಯಿ ಮೇಡಮ್.
70 ರೂಪಾಯಿ. ಎಷ್ಟು ಎಷ್ಟಿರುತ್ತೆ?
ಪೂರ್ತಿ 40 ಪೀಸ್.
40 ಪೀಸ್ ಇರುತ್ತೆ.
ಇದು 50 ರೂಪಾಯಿ ಪ್ಯಾಕೆಟ್.
50 ರೂಪಾಯಿ ಪ್ಯಾಕೆಟು. ಓಕೆ,
ಇದು 50 ರೂಪಾಯಿ ಪ್ಯಾಕೆಟ್ ವಾಟರ್ ಬಲೂನ್.
ಈ ಥರ ಪ್ಯಾಕೆಟ್ ಟು ಪ್ಯಾಕೆಟ್ ತೊಗೊಂಡ್ರೆ ಕೊಡ್ತೀರಾ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ?
ಪ್ಯಾಕೆಟ್ ಪ್ಯಾಕೆಟ್.
ಓಕೆ ಸರ್, ಇದೆಲ್ಲ ಸರ್ ಪೆನ್ಸ್ಗಳೆಲ್ಲ?
ಇದು 70 ರೂಪಾಯಿ ಗಿಫ್ಟ್ ಸೆಟ್.
ಇದು 70 ರೂಪಾಯಿ. ಓಕೆ, ಗಿಫ್ಟ್ ಐಟಮ್ ಇದೆಲ್ಲ. ಸೊ ಮಕ್ಕಳಿಗೆ ಬರ್ತ್ಡೇಗೆಲ್ಲ ಕೊಡ್ಬೋದು.
ಇದು 115 ರೂಪಾಯಿ. ಲೇಸರ್ ಲೈಟ್ ಇದೆ.
ಲೇಸರ್ ಲೈಟ್ ಎಷ್ಟು ಸರ್?
ಇದು 25 ರೂಪಾಯಿ, 300 ರೂಪಾಯಿ ಡಜನ್.
25 ರೂಪಾಯಿ. ಓಕೆ, ಇದೆಲ್ಲ ಏನು ಸರ್ ಇದು?
ಇದು ಅಕ್ರೆಲಿಕ್ ಪೇಂಟ್ ಮಾರ್ಕರ್.
ಪೇಂಟಿಂಗ್ದು. ಓಕೆ, ಏನು ಪ್ರೈಸು ಸರ್ ಇದು?
ಇದು M.R.P ಮೇಲೆ 25% ಲೆಸ್.
25% ಲೆಸ್, M.R.P ಮೇಲೆ 25% ಡಿಸ್ಕೌಂಟ್ ಇದೆ. ಸೊ ಎಷ್ಟು 12 ಕಲರ್ ಬರುತ್ತೆ. ಓಕೆ, ಇದೆಲ್ಲ ಏನು ಸರ್ ಇದು?
ಇದು ಡ್ರಾಯಿಂಗ್
ಇದು ಡ್ರಾಯಿಂಗ್ದು ಮ್ಯಾಮ್.
ಡ್ರಾಯಿಂಗ್ದಾ?
ಹಾಂ ಮ್ಯಾಮ್, ಆರ್ಟನ್ನ
ಆರ್ಟಲ್ಲಿ ಯೂಸ್ ಆಗುತ್ತೆ.
ಓಕೆ, ಬ್ಲೆಂಡರಾ?
ಬ್ಲೆಂಡರ್.
ಡ್ರಾಯಿಂಗ್ದು.
ಓಕೆ, ಚೆನ್ನಾಗಿದೆ. ಇದೇನು ಪ್ರೈಸು ಸರ್?
ಇದು 40 ರೂಪಾಯಿ ಮೇಡಮ್.
40 ರೂಪಾಯಿ. ಇದೆಲ್ಲ ಪೆನ್ಸ್ ಎಲ್ಲ?
ಪೆನ್ಸಿಲ್.
ಇದು ಕ್ಯಾಮ್ಲಿನ್ ಪೆನ್ ಪೆನ್ಸಿಲ್.
ಇದು ಗಿಫ್ಟ್ ಐಟಮು.
Pen pencil ಹಾಗೆ.
ಎಷ್ಟಾಗತ್ತೆ?
ಇದು 45 ರೂಪಾಯಿ.
45 ರೂಪಾಯಿ ಮಾತ್ರನಾ? ನೋಡಿ, 3 pen, eraser with pen pencil let ಕೂಡ ಬರುತ್ತೆ ಇದರಲ್ಲಿ. ಸೊ ಸುಮಾರು ವೆರೈಟೀಸ್ ಇದೆ.
ಹಾಂ, ಪೆನ್ ಪೆನ್ಸಿಲ್ ಇದು ಸಿಜಲ್ ಮಾರ್ಕರ.
ರಿಟರ್ನ್ ಗಿಫ್ಟ್ಗೆನೆ ಇದೆಲ್ಲ ಕೊಡ್ಬೋದು. ಮಾರ್ಕರ ಇದು?
ಹಾಂ, ಇದು ಸಿಜಲ್ ಮಾರ್ಕರ್.
ಓಕೆ, ಇದೆಲ್ಲ ಎಷ್ಟು?
ಇದು 60 ರೂಪಾಯಿ.
60 ರೂಪಾಯಿ. ಓಕೆ, 10 ಕಲರ್ಸ್ ಬರುತ್ತೆ. ಓಕೆ, ಹಾಂ, Colour colour ಇದೆಯಾ?
ಇದು ಫೈನ್ ರೈಟರ್ ಪೆನ್, colour colour pen.
Okay, different colour pens friends. ಇದು ಎಷ್ಟು?
ಇದು 70 ರೂಪಾಯಿ.
70 ರೂಪಾಯಿ. ಓನ್ಲಿ 70 ರೂಪಾಯಿ ನೋಡಿ, 70 ರುಪೀಸ್ ಮಾತ್ರ ಇದು.
100 rupees MRP.
Okay, M.R.P 100 rupees ಇದೆ. ಸೊ 25% ಡಿಸ್ಕೌಂಟ್ ಹೋಗಿ 30%, 30%.
ಇದು 30%
ಓಕೆ, 70 ರೂಪಾಯಿ ಆಗುತ್ತೆ ನೋಡಿ. ಇದೆಲ್ಲ ರಿಟರ್ನ್ ಗಿಫ್ಟ್ಸ್ ಏನೇ, ತುಂಬ ವೆರೈಟೀಸ್ ಇದೆ. ಇದೆಲ್ಲ ಏನು?
ಇದು ಫ್ಲೋಟಿಂಗ್ ಮಾರ್ಕರ್. Floating marker.
Floating marker ಎಷ್ಟು ಸರ್ ಇದು?
ಇದು 150 ರೂಪಾಯಿ.
150 ರೂಪಾಯಿ. ಓಕೆ, 200 ರೂಪಾಯಿ ಇರೋದು 150 ರೂಪಾಯಿ ಕೊಡ್ತೀರಾ?
200 ರೂಪಾಯಿ ಮಾರ್ಕರ್.
ಹಾಂ ಮ್ಯಾಮ್, ಹೋಲ್ಸೇಲ್ಗೆ.
Okay, super.
ಇದು ಬ್ರಷ್ ಪೆನ್.
ಬ್ರಷ್ ಪೇಂಟಾ?
ಇದು ಅದು ಪ್ಯಾಕೆಟ್ ಯಾವುದು?
ಓಕೆ, ಬ್ಲಷ್ ಪೆನ್ನು ಎಷ್ಟು ಸರ್ ಇದು?
ಇದು 200 ರೂಪಾಯಿ MRP, 150 ರೂಪಾಯಿ.
5 5 piece ಬೇಕಾ? ಇದೆಷ್ಟು?
150 ರೂಪಾಯಿ. 200 ರೂಪಾಯಿ ಇದೆ.
ಯಾವುದು?
ಸೊ ಇವ್ರ ಹತ್ರ 150 ರೂಪಾಯಿ ಮಾತ್ರ ಫ್ರೆಂಡ್ಸ್.
ಇದು 10 ರೂಪಾಯಿದು ಪೇನು, 80 ರುಪೀಸ್ ಬರುತ್ತೆ.
ಇದು ಚೆನ್ನಾಗಿದೆ, ಎಲ್ಲ ರೀಸನಬಲ್ ಪ್ರೈಸ್ ಇದೆ. ಸೊ ನೀವು ಈ ಥರ ಸಿಂಗಲ್ ಪ್ಯಾಕೆಟ್ ತೊಗೊಂಡ್ರೆ ಕೊಡ್ತಾರೆ.
ಹಾಂ, ಕೊಡ್ತೀವಿ.
ಎಕ್ಸಾಮ್ಗೆಲ್ಲ ಇವಾಗ
ಇದೆಲ್ಲ ಎಷ್ಟು ಸರ್?
ಇದು ಮೇಡಮ್ 150 ರೂಪಾಯಿ.
ಇದು 150 ರೂಪಾಯಿ.
200 MRP
200 rupees ಇದೆ, 150 ರೂಪಾಯಿ ಕೊಡ್ತಾರೆ. ಚೆನ್ನಾಗಿದೆ ನೋಡಿ.
ಇದು ಬ್ರಷ್ ಪೆನ್.
ಇದು ಬ್ರಷು.
ಹಾಂ, ಇದು 110 ರೂಪಾಯಿ, 150 MRP.
ಓಕೆ, 150 ರೂಪಾಯಿ ಇರೋದು 110 ರೂಪಾಯಿಗೆ ಕೊಡ್ತಾರೆ. ಓಕೆ, ಸೂಪರ್ ಸರ್, ಎಲ್ಲ ರೀಸನಬಲ್ ಪ್ರೈಸ್ ಇದೆ. ರಿಟರ್ನ್ ಗಿಫ್ಟಿಗಂತೂ ತುಂಬ ಒಳ್ಳೆ ಶಾಪ್ ಅಂತಲೇ ಹೇಳ್ಬೋದು. ಮಾರ್ಕರು.
ಇದು ಮಾರ್ಕರ್, ಇದು ಕ್ಯಾಲಿಗ್ರಾಫಿ ಪೆನ್, ಕಲರ್ ಕಲರ್ ಕ್ಯಾಲಿಗ್ರಾಫಿ ಪೆನ್.
ಓಕೆ, ಎಷ್ಟಿದು?
ಇದು 150 ರೂಪಾಯಿ.
ಇದು 150 ರೂಪಾಯಿ. 200 ರೂಪಾಯಿ ಇದೆ. ಸೊ 150 ರೂಪಾಯಿ ಕೊಡ್ತಾರೆ ನಿಮಗೆ.
20 20.
ಓಕೆ, ನೆಕ್ಸ್ಟ್ ಏನು variety sir?
ಇದು ರಿಟರ್ನ್ Gift ಬೇಕಂದರೆ eraser, Fancy.
Eraser. Okay, eraser ಇದೆ ನೋಡಿ, ಚೆನ್ನಾಗಿದೆ ಫ್ಯಾನ್ಸಿ ಎರೇಸರು. ಎಷ್ಟು ಸರ್ ಇದು ಪ್ಯಾಕೆಟು?
ಇದು 75 ರೂಪಾಯಿ.
75 ರೂಪಾಯಿ ಮಾತ್ರ. ಎಷ್ಟು ಪೀಸ್ ಇರುತ್ತೆ?
100 ಪೀಸ್.
100 ಪೀಸು 70 ರೂಪಾಯಿ ಅಂತ ನೋಡಿ. ಸೂಪರ್. ಇದೆಲ್ಲ ಏನು ಸರ್ ಇದು?
ಯಾವುದು?
ಟಂಗ್ ಕ್ಲೀನರ್ ಇದು?
ಹಾಂ, ಟಂಕಲ್ ಇದೆ,
ಟಂಗ್ ಕ್ಲೀನರ್ ಒಂಥರ ಕಾಪರ್ ಟೈಪ್ ಇದೆ. ಎಷ್ಟು?
ಕಾಪರ್ ಇದೆ, ಪ್ಲಾಸ್ಟಿಕ್ ಇದೆ, ಎಲ್ಲ ಸಿಗುತ್ತೆ.
ಪ್ಲಾಸ್ಟಿಕಲ್ಲೂ ಸಿಗುತ್ತೆ. ಇದೆಷ್ಟು? 120 ರುಪೀಸು. ಸೊ ಕಾಪರ್ ಆಗಿರೋದ್ರಿಂದ 120, ನಿಮಗೆ ಪ್ಲಾಸ್ಟಿಕಲ್ಲಿ ಇನ್ನೂ ಕಡಿಮೆಗೆ ಬರುತ್ತೆ. ನೆಕ್ಸ್ಟ್ ಇದೆಲ್ಲ ಏನು ಸರ್ ಇದು?
ಇದು ಗ್ಲಿಟರ್ ಟ್ಯಾಪ್, ಪ್ರಾಜೆಕ್ಟ್ ಆರ್ಟ್ ಅಲ್ಲಿ ಯೂಸ್ ಮಾಡ್ತಾರೆ.
ಲಿಟರ್ ಟೈಪು. ಎಷ್ಟು? ಹಾಂ, ಎಷ್ಟು ಇದು?
ಇದು 120 ರೂಪಾಯಿ.
120 ರೂಪಾಯಿ, 120 ರುಪೀಸ್ ಓನ್ಲಿ. ಇದೆಲ್ಲ ಎಷ್ಟು ಸರ್?
ಇದು 20% ಲೆಸ್ ಮೇಡಮ್.
ಓಕೆ, ಇದೆಲ್ಲ ಬಂದ್ಬಿಡುತ್ತೆ ನಿಮಗೆ.
ಹಾಂ, ಎಲ್ಲ ಸೆಟ್ ಸೆಟ್.
ಬಾಕ್ಸ್ ಸಿಗುತ್ತಲ್ಲ ಒಳಗಡೆ.
ಇದು ಗಿಫ್ಟ್ ಕೊಡ್ತಾರಲ್ಲ, ಕಿಟ್ ಇದೆ ಮಾ ಪೂರ್ತಿ.
ಹಾಂ, ಫುಲ್ ಕಿಟ್ಟು. ಎಷ್ಟಿದು?
ಯಾವುದು?
ಓಕೆ, ಇದು ನೋಡಿ 800 ರೂಪಾಯಿ ಇದೆ ಬಾಕ್ಸ್ ಮೇಲೆ. ಸೊ 600 ರೂಪಾಯಿಗೆ ಸಿಗುತ್ತೆ ನಿಮಗೆ. 20% ಡಿಸ್ಕೌಂಟ್ ಇದೆ. ಓಕೆ, ಇದೆಲ್ಲ ಕಲರಿಂಗು, ಪೇಂಟಿಂಗ್ ಎಲ್ಲ ಮಾಡೋದಕ್ಕೆ ಚೆನ್ನಾಗಿದೆ, ಒಳ್ಳೆ ಕಲರ್ಸ್.
ಹಾಂ, ಕಲರಿಂಗ್ ಕಿಟ್, ಪೇಂಟಿಂಗ್ ಕಿಟ್. ಹಾಂ, ಯೂನಿಕಾರ್ನ್ ಕಿಟ್ ಹೇಳ್ತಾ ಇದ್ದೀರಾ?
ಯೂನಿಕಾರ್ನ್ ಕಿಟ್ಟಾ?
ಹಾಂ ಮ್ಯಾಮ್.
ಓಕೆ, ಇದೆಲ್ಲ ಎಷ್ಟು ಸರ್?
ಹಾಂ, ಇದು 970.
970.
ಹಾಂ ಮ್ಯಾಮ್.
ಸೂಪರ್ ಆಗಿದೆ ನೋಡಿ, ಚೆನ್ನಾಗಿದೆ ಯೂನಿಕಾರ್ನ್ ಕಿಟ್ಟು.
ಇದು ಒಳಗಡೆ ಕೌಂಟಿಂಗ್ ಜಾಸ್ತಿ ಇದೆ, ತುಂಬ ಇದೆ. ಹಾಂ,
ಓಕೆ, ಹಾಂ ಹಾಂ ಹಾಂ. ಸ್ಲೇಟ್ಸ್ ಎಲ್ಲ ಎಷ್ಟು ಸರ್?
ಸೊಲೈಟ್ ಮೇಡಮ್ 20 ರೂಪಾಯಿಂದ ಸ್ಟಾರ್ಟ್ ಇದೆ.
20 ರೂಪಾಯಿಂದ.
ಹಾಂ, ಸೊ ಹಾಂ ಮ್ಯಾಮ್, ಇದರಲ್ಲಿ ಎಲ್ಲ ವೆರೈಟಿ ಇದೆ.
ಇದು 20 ರೂಪಾಯಿನಾ? ಓಕೆ, ತುಂಬ.
150 ಎಲ್ಲ ಥರ ಇದೆ.
ಹ್ಞೂ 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 ಇದು ಎಷ್ಟು ತೊಗೋಬೇಕಿದು? ಒಂದು ಡಜನಾ?
ಹಾಂ, 1 ಡಜನ್ ಮಿನಿಮಮ್.
ಒಂದು ಡಜನ್ಗೆ ಎಷ್ಟಾಗ್ಬೋದು?
1 ಡಜನ್ಗೆ ಇದು.
ಓಕೆ, ನೋಡಿ ಒಂದೊಂದು ಸ್ಲೇಟ್ ಇದು, ಇದ್ರ ಮೇಲೆ 30 ರೂಪಾಯಿ ಹಾಕಿದ್ದಾರೆ, 15 ರೂಪಾಯಿಗೆ ಕೊಡ್ತಾರೆ ನಿಮಗೆ.
ಹಾಂ ಮ್ಯಾಮ್, ಕೊಡ್ತಾರೆ.
ಚೆನ್ನಾಗಿದೆ. ಇದರಲ್ಲೇ ಸೈಜಸ್ಸು ಕೂಡ ಅವೈಲಬಲ್ ಇದೆ.
ಇದು 86 ಸೊ ಆಫ್ ಅವ್ರದ್ದು.
ಹಾಂ, ಓಕೆ, 86 ರುಪೀಸು ಈ ಸ್ಲೇಟ್ಸು ನಿಮ್ಗೆ ಒಂದು 43 ರೂಪಾಯಿಗೆ ಬಂದ್ಬಿಡುತ್ತೆ, ಅರ್ಧ ಪ್ರೈಸ್ಗೆ.
ಹ್ಞೂ,
ಚೆನ್ನಾಗಿದೆ. ಇದರ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟಿ ಕೂಡ ಇದೆ. ಸೊ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಇದು ಎಲ್ಲ ಸೈಜ್ ಇದೆ ಬೇರೆ ಬೇರೆ.
ನೋಡಿ, ಸೈಜಸ್ಸು ತುಂಬ ಇದೆ, ನೋಡ್ತಾ ಇರ್ಬೋದು.
ಆಮೇಲೆ ಇಲ್ಲೇ ಪೆನ್ಸ್ ಪೇನ್ ಅಲ್ಗುಲಿ.
ಪೆನ್ಸಿಲ್ ಎಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸು ಸರ್?
10 rupees, 10 rupees.
Pen ಎಲ್ಲ
ಇದೇ ರೇಂಜಲ್ಲಿ 10 ರುಪೀಸ್ ಎಲ್ಲ.
10 ರುಪೀಸಿಂದ. ಇದೆಲ್ಲ 10 ರುಪೀಸೇನಾ? ಓಕೆ, ನೋಡಿ ಇಲ್ಲಿ ಯಾವ್ದು ತೊಗೊಂಡ್ರು 10 ರುಪೀಸ್ ಅಂತೆ. ಚೆನ್ನಾಗಿದೆ. ಸೊ ಹೊರಗಡೆ ಹೋದರೆ ನಿಮಗೆ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಸೊ ಇಲ್ಲಿ ನೀವು ಯಾವುದಾದ್ರೂ ತೊಗೊಳ್ಳಿ, 10 ರೂಪಾಯಿ ಮಾತ್ರ. ತುಂಬ ವೆರೈಟಿ ಪೆನ್ಸ್ ಇದೆ
ನಾವು ಅಂಗಡಿಗೆ ಹಾಕ್ತಿರೋದು ಕೊಡಿ.
ನೋಡಿ. ಪೆನ್ಸಿಲ್ ಕೂಡ ಇದೆ. ಪೆನ್ಸಿಲ್ ಎಲ್ಲ ಬಾಕ್ಸು ಎಷ್ಟು ಸರ್? 55 ರೂಪಾಯಿ ಅಂತೆ. ಡಾಮ್ಸ್ ಪೆನ್ಸಿಲು 10 ಪೆನ್ಸಿಲ್ ಬರುತ್ತೆ. MRP ಬಂದು 70 ರೂಪಾಯಿ ಇದೆ. ಸೊ ನಿಮಗೆ 55 ರೂಪಾಯಿ ಕೊಡ್ತಾರೆ. ಇದೇ ಥರ ತುಂಬ ವೆರೈಟಿ ಪೆನ್ಸಿಲ್ಸ್ ಇದೆ. ಸೊ MRP ಮೇಲೆ 20% ಡಿಸ್ಕೌಂಟಾ ಸರ್? ಓಕೆ,
ಒಂದೊಂದು ಐಟಮ್.
वो स्टापलर वगैरह सब आइटम ऑल सिंगर कंपनी का आइटम्स, डॉम्स का, नटराज।
ಹಾಂ ಹಾಂ ನೋಡಿ, ಇಲ್ಲೆಲ್ಲ ಪೆನ್ಸಿಲ್ಸು, ಸ್ಟ್ಯಾಪ್ಲರ್ಸು, ನಟರಾಜ ಪೆನ್ಸಿಲ್ಗಳು, ಸ್ಕೇಲ್ಗಳು ಎಲ್ಲ ಇದೆ. ಸೊ ಇದೆಲ್ಲ ಹೋಲ್ಸೇಲು. MRP ಮೇಲೆ ನಿಮಗೆ 20%, 30% ಡಿಸ್ಕೌಂಟ್ ಇರುತ್ತೆ. ಇದೆಲ್ಲ ಅದೇ ಫುಲ್ಲು ಸ್ಟ್ಯಾಪ್ಲರ್ ಇದೆ.
ಆಮೇಲೆ ಕ್ಯಾಮ್ಲಿಂದು, ಡಾಮ್ಸ್ದು, ನಟರಾಜ ಎಲ್ಲ ಕಂಪನಿದು ಸಿಗುತ್ತೆ.
ಎಲ್ಲ ಕಂಪ್ನಿದು ಸಿಗುತ್ತೆ.
ಹಾಂ ಮ್ಯಾಮ್, ಹೋಲ್ಸೇಲ್ ಪ್ರೈಸ್.
ಎಲ್ಲ ಹೋಲ್ಸೇಲ್ ಪ್ರೈಸು. ಸೊ ನೀವು ಹೋಲ್ಸೇಲು ಪ್ಯಾಕ್ ಟು pack ತೊಗೊಂಡ್ರೆ ತುಂಬ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಐಟಮ್ಸು ಸಿಗುತ್ತೆ. ಆ್ಯಂಡ್ ಜಾಮಿಟ್ರಿ ಬಾಕ್ಸ್ ಎಲ್ಲ ಎಷ್ಟು ಸರ್? ಇದರಲ್ಲೆಲ್ಲ ಐಟಮ್ಸ್ ಇದೆ.
ಯಾವುದು ಇದರಲ್ಲಿ ಮೇಡಮ್ 25% ಎಲ್ಲ ಆಗುತ್ತೆ.
ಓಕೆ, 25%.
ಹಾಂ, ಎಲ್ಲ ಕಂಪನಿದು ಇದೆ ವೆರೈಟಿ, ಎಲ್ಲ ವೆರೈಟಿ ವೆರೈಟಿ.
ಹಾಂ, ಎಲ್ಲ ಕಂಪನಿ ಜಾಮಿಟ್ರಿ ಬಾಕ್ಸ್. ಇದೊಂದು ಓಪನ್ ಮಾಡಿ ಸರ್. ನೋಡಿ, ಜಾಮಿಟ್ರಿ ಬಾಕ್ಸಲ್ಲಿ ಇಷ್ಟು ಐಟಮ್ ಬಂದ್ಬಿಡುತ್ತೆ. ಸೊ ಸೆಟ್ಟು.
ಇದಕ್ಕಿಂತ ಜಾಸ್ತಿ ಜಾಸ್ತಿ ಇದೆ ಮ್ಯಾಮ್, ಬೇರೆ ಇದು ಎಲ್ಲ ಜಾಸ್ತಿ ಐಟಮ್ ಇದೆ,
ಹಾಂ, ಇದರಲ್ಲಿ ಬೇರೆ ಐಟಮ್ ಜಾಸ್ತಿ ಇರೋದು ಕೂಡ ಸಿಗುತ್ತೆ ನಿಮಗೆ. ಸೊ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಎಲ್ಲ ಥರ ಸಿಗುತ್ತೆ.
ನೋಡಿ, ಈ ಥರ ಸಹ ಸಿಗುತ್ತೆ. ಇದೆಲ್ಲ ಒಂದೊಂದು ಒಂದೊಂದು ಪ್ರೈಸ್ ಇದೆ.
ಹಾಂ ಮ್ಯಾಮ್,
ಸೊ ನೀವು ಯಾವ್ದಾದ್ರು ತೊಗೊಳ್ಳಿ, 20 to 30% discount ಇರುತ್ತೆ MRP ಮೇಲೆ.
ಹಾಂ, MRP ಮೇಲೆ.
ಓಕೆ, ಇದು 90 ರೂಪಾಯಿ ಇದೆ. ಸೊ ನಿಮ್ಗೊಂದು 70 ರೂಪಾಯಲ್ಲಿ ಬಂದ್ಬಿಡುತ್ತೆ ಇದು ಫುಲ್ ಸೆಟ್ಟು.
ಹಾಂ,
ಓಕೆ, ತುಂಬ ವೆರೈಟಿ ಇದೆ ಬಾಕ್ಸಸ್.
ಆಮೇಲೆ ಸ್ಟಿಕ್ಕರ್ ಎಲ್ಲ ಇದೆ, ಲೈಲಾನ್ ರಬ್ಬರ್ ಇದೆ.
ಸ್ಟಿಕ್ಕರ್ಸು ನೋಡಿ, ಸ್ಟಿಕ್ಕರ್ಸು. ಸೊ ಪ್ರಾಜೆಕ್ಟ್ ವರ್ಕಿಗೆ, ಆರ್ಟ್ ಆ್ಯಂಡ್ ಕ್ರಾಫ್ಟಿಗೆ ಪ್ರತಿಯೊಂದು ಐಟಮ್ ಸಿಗುತ್ತೆ.
ಆಮೇಲೆ ಇದು ಈ ಐಟಮ್ಸ್ ಎಲ್ಲ.
ಪೇಂಟಿಂಗ್ ಬಾಕ್ಸ್ಗಳು.
ಹಾಂ, ಪೇಂಟಿಂಗ್ ಬಾಕ್ಸು ಇದರಲ್ಲಿ ಎಲ್ಲ ಕಂಪನಿ ಡಾಮ್ಸ್ದು ಇದು ಇದು ಎಲ್ಲ ಸಿಗುತ್ತೆ.
ಓಕೆ, ಪೇಂಟಿಂಗ್ ಬಾಕ್ಸ್ಗಳು ನೋಡಿ, ಎಲ್ಲ ಕಂಪ್ನಿದು ಸಿಗುತ್ತಂತೆ.
ಕ್ಯಾಮ್ಲಿಂದ ಇದೆ.
ಇದು ಅಷ್ಟೇ, MRP ಮೇಲೆ ನಿಮಗೆ 20 to 30% ಡಿಸ್ಕೌಂಟಾ?
ಇದು 20% ಮ್ಯಾಮ್.
20%. 250 ಇದೆ, ನಿಮಗೊಂದು 220 ಬಂದ್ಬಿಡುತ್ತೆ.
ಹ್ಞೂ,
ಓಕೆ, ಇದರಲ್ಲೂ ತುಂಬ ವೆರೈಟಿ, ಬೇರೆ ಬೇರೆ ಕ್ವಾಲಿಟಿದೆಲ್ಲ ಸಿಗುತ್ತೆ.
ಕ್ವಾಲಿಟಿ ಇದೆ ಎಲ್ಲ, ಡಾಮ್ಸ್ದು ಇದೆ, ಕ್ಯಾಮ್ಲಿನ ಇದೆ.
ಹಾಂ ಹಾಂ ಓಕೆ, ನೋಡಿ ಡಾಮ್ಸ್ದು ಬಾಕ್ಸ್ ಚೆನ್ನಾಗಿದೆ.
ಹಾಂ,
ಇದು ಮೆಟಲ್ ಬಾಕ್ಸ್ ಚೆನ್ನಾಗಿದೆ.
ಆಮೇಲೆ ಇದು ಕ್ಯಾಮ್ಲಿನ್.
ಕ್ಲೀನ್ ಇದೆಯಾ?
ಹಾಂ ಮ್ಯಾಮ್, ಇದೂ ಇದೆ ಇದು.
ಓಕೆ, ಹಾಂ, ಕ್ಯಾಮ್ಲಿನ್ ಬಾಕ್ಸ್ ಇದು ಕೂಡ ಇದೆ ನೋಡಿ. ಇದು 220 ರುಪೀಸು. ಸೊ ನಿಮಗೊಂದು 200 ರೂಪಾಯಲ್ಲಿ ಬಂದ್ಬಿಡುತ್ತೆ ಇದು. ಚೆನ್ನಾಗಿದೆ. ಸಬ್ ಸಪ್ರೇಟು.
ಹಾಂ ಮ್ಯಾಮ್,
ಓಕೆ, ಬೇರೆ ಬೇರೆ ಕಲರ್ಸ್ ನಿಮಗೆ ಒಂದೇ ಕಲರ್ ಜಾಸ್ತಿ ಬೇಕು ಅಂದರೂ ಕೊಡ್ತಾರೆ.
ಇದರಲ್ಲಿ ಕೊಡ್ತೀನಿ. ಹಾಂ ಹಾಂ.
ಓಕೆ.
ಆಮೇಲೆ ಇದು 100 ಗ್ರಾಮ್ದು, ಆಮೇಲೆ 500 ml ಇದೆಲ್ಲ ಇದೆ. ಇದು 100 ml.
Okay, acrylic colours 100 ml.
ಹಾಂ ಹಾಂ, ಇದರಲ್ಲಿ ಎಲ್ಲ 32 ಕಲರ್ ಬರುತ್ತೆ.
32 ಕಲರ್ಸ್ ಇದರಲ್ಲಿ. ಇದು 110 ರೂಪಾಯಿ.
ಹಾಂ ಮ್ಯಾಮ್,
ಸೊ ಎಷ್ಟು ಪರ್ಸೆಂಟ್ ಡಿಸ್ಕೌಂಟು ಸರ್?
ಇದರಲ್ಲಿ 20%.
20%. ನಿಮ್ಗೊಂದು 80-90 ರೂಪಾಯಲ್ಲಿ ಬಂದ್ಬಿಡುತ್ತೆ ಈ ಥರ.
ಹಾಂ ಮ್ಯಾಮ್. ಹಾಂ, ಆಮೇಲೆ 500 ml ಬೇಕಂದರೆ ಇದೂ ಸಿಗುತ್ತೆ, ಸಿಗುತ್ತೆ.
ದೊಡ್ಡದು ಸಿಗುತ್ತೆ. ಓಕೆ, ಇದರಲ್ಲಿ ದೊಡ್ಡ ಬಾಕ್ಸ್ ಕೂಡ ಸಿಗುತ್ತೆ, 500 ml.
32 colour ಬರುತ್ತೆ ಇದರಲ್ಲಿ.
32 colours. Wow, super.
ಹಾಂ ಮ್ಯಾಮ್,
ಹ್ಞೂ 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 ಪೆನ್ಸ್ಗಳು ನೋಡಿ, ಎಲ್ಲ ಥರ ಕಂಪ್ನಿನಲ್ಲೂ ಪೆನ್ಸ್ಗಳು ಸಿಗುತ್ತೆ.
ಇದು ಹಾಂ, ಇದರಲ್ಲಿ 25%
ಯಾರಾದರೂ ರೀಸೆಲ್ಲರ್ಸ್ ಇದ್ದರೆ ಶಾಪ್ಗೆ ವಿಸಿಟ್ ಮಾಡಿ. ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ, ತುಂಬ ರೀಸನಬಲ್ ಪ್ರೈಸು. ನೀವು ಇಲ್ಲಿ ಹೋಲ್ಸೇಲ್ ಪ್ರೈಸ್ಗೆ ತೊಗೊಂಡೋಗಿ ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ, ಇಷ್ಟು ವೆರೈಟಿ ಪೆನ್ಸ್ಗಳಿದ್ದಾವೆ.
ಎಲ್ಲ ಐಟಮ್.
ಸೊ ಎಲ್ಲ ಐಟಮ್ಸು ನಿಮಗೆ ಡಿಸ್ಕೌಂಟ್ ಇರುತ್ತೆ MRP ಮೇಲೆ.
ಆಮೇಲೆ ಕ್ಯಾಸಿಯೋ ಕ್ಯಾಲ್ಕುಲೇಟರ್ ಸಿಗುತ್ತೆ.
ಹ್ಞೂ ಹ್ಞೂ ಕ್ಯಾಲ್ಕುಲೇಟರ್ ನೋಡಿ, ಕ್ಯಾಲ್ಸಿ.
ಕ್ಯಾಸಿಯೋದು ಇಂಕು ಅಲ್ಲ, ಇಂಕ್.
ಇಂಕ್ ಬಾಟಲು.
ಹಾಂ,
ಕ್ಯಾಲ್ಸಿ ಎಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸು ಸರ್?
ಇದು 20% ಲೆಸ್ ಆಗುತ್ತೆ ಮ್ಯಾಮ್.
20%. ನೋಡಿ, ಇದು ಚಿಕ್ಕ ಕ್ಯಾಲ್ಸಿ.
1400 ತನಕ ಇದೆ ನಮ್ಮ ಹತ್ರ.
ಓಕೆ, 1400 ರೂಪಾಯಿವರೆಗೂ ಸಿಗುತ್ತಂತೆ. ಇದು ಬಂದು 160 MRP ಇರೋದು.
ಹಾಂ,
20% ಡಿಸ್ಕೌಂಟ್ ಅಂದರೆ ಒಂದು 120, 130 ರೂಪಾಯಿಗೆ ಬರುತ್ತೆ ಇದು ಚಿಕ್ಕದು.
ಹ್ಞೂ, ಇದು ಸ್ಟಾರ್ಟ್. ಆಮೇಲೆ 1400 ಚಿಲ್ಲರೆ ಇದೆ.
ಇನ್ನೂ ದೊಡ್ಡ ದೊಡ್ಡದೆಲ್ಲ ಇದೆ.
ಹಾಂ, ಎಲ್ಲ ಸಿಗುತ್ತೆ ಮ್ಯಾಮ್.
ಸೊ ಒಳ್ಳೆ ಕ್ವಾಲಿಟಿದೆಲ್ಲ ಇದೆ. 1500 ರೂಪಾಯಿವರೆಗೂ ಸಿಗುತ್ತೆ ನೋಡಿ ಕ್ಯಾಲ್ಸಿಗಳು.
ಇದು ಕಾಲೇಜ್ಗೆ ಯೂಸ್ ಆಗೋದು ಎಲ್ಲ ಇದೆ ಮ್ಯಾಮ್.
ಒಳ್ಳೆ ಒಳ್ಳೆ. ಓಕೆ.
ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಜಾಮೆಟ್ರಿ ಮ್ಯಾಗ್ನೆಟಿಕ್ದು ಫೆನ್ಸ್ ಇದೆ ವಿತ್ ಕ್ಯಾಲ್ಕುಲೇಟರ್ ಇದು.
ಮ್ಯಾಗ್ನೆಟಿಕ್ಕು. ಇದೆಲ್ಲ ಎಷ್ಟು ಸರ್?
ಯಾವುದು ಇದರಲ್ಲಿ ಮೇಡಮ್
ಸ್ಟಾರ್ಟಿಂಗ್ 40 ರುಪೀಸ್ ಯಾವುದು ಸರ್?
ಸ್ಟಾರ್ಟಿಂಗ್ 40 ಇದು.
ಇದು 40 ರುಪೀಸಾ?
ಹಾಂ ಮ್ಯಾಮ್.
ನೋಡಿ, ಇದು 40 ರೂಪಾಯಿ ಅಂತೆ. ಓಕೆ, ಆರಾಮಾಗಿ ತೊಗೋಬೋದು. ಹೊರಗಡೆ ನೀವು ಒಂದು 80 ರೂಪಾಯಿಗೆ ಸೇಲ್ ಮಾಡ್ಕೋಬೋದು. ಚೆನ್ನಾಗಿದೆ. ಇದೆಲ್ಲ ಸರ್?
ಇದು ಗ್ಲಿಟರ್ ಪೌಡರ್.
ಹ್ಞೂ ಹ್ಞೂ ಹ್ಞೂ
ಇದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಪ್ರಾಜೆಕ್ಟ್ಗೆ.
ಓಕೆ, ನೋಡಿ, art and craft.
ಹಾಂ ಮ್ಯಾಮ್.
So project ಏನಾದರೂ ಇದ್ದರೆ ಸೊ ಗ್ಲಿಟರ್ ಪೌಡರು ಚೆನ್ನಾಗಿದೆ.
ಹಾಂ, ಏನೇನು ಮಾಡ್ತಾರೆ ಅಲ್ಲ.
ಇದೆಲ್ಲ ಯಾವ ಪ್ರೈಸು ಸರ್?
ಇದು ಶೈನಿಂಗ್ ಟೇಪು.
ಓಕೆ.
ಇದರಲ್ಲಿ ವೆರೈಟಿ ಇದೆ ನಮ್ಮ ಹತ್ರ ಎಲ್ಲ, 5-6 ವೆರೈಟಿ ಇದೆ.
ಹ್ಞೂ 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 ಓಕೆ, ಇದ್ರಲ್ಲಿ ಸೈಜಸ್ಸು ಸಿಗುತ್ತಾ?
ಬೇರೆ ಬೇರೆ ಸೈಜು ಸಿಗುತ್ತೆ, ವೆರೈಟಿ ವೆರೈಟಿ ಬೇರೆ ಬೇರೆ ಇದೆ.
ಓಕೆ,
ಹಾಂ ಮ್ಯಾಮ್.
ಇದೇನು ಪ್ರೈಸು?
ಯಾವುದು? ಇದು 90 ರುಪೀಸ್ ಅಷ್ಟಕ್ಕೆ.
ಗ್ಲಿಟರ್ ಪೌಡರ್ 90 ರೂಪಾಯಿ ಇಷ್ಟಕ್ಕೆ. ಇಷ್ಟಕ್ಕೆ 90 ರೂಪಾಯಿ ಅಂತೆ.
ಹ್ಞೂ.
ಸೊ 12 ಕಲರ್ ಇದೆ ಇದರಲ್ಲಿ. ಇದರಲ್ಲಿ ಒಳ್ಳೆ ಕ್ವಾಲಿಟಿದು ಸಿಗುತ್ತೆ. ಇದೆಲ್ಲ ಸರ್?
ಯಾವುದು? ಇದು 45 ರುಪೀಸ್ ಒನ್ ಡಜನ್ಗೆ.
45 ರುಪೀಸಾ ಒನ್ ಡಜನ್ಗೆ? ಇದೇನಕ್ಕೆ ಯೂಸ್ ಮಾಡೋದು?
ಇದು ಸ್ಲ್ಯಾಮ್ ಹುಡುಗರು ಆಟ ಆಡೋಕ್ಕೆ.
ಆಟ ಆಡೋದಕ್ಕಷ್ಟೇ.
ಅದು 5 5 ರೂಪಾಯಿ ಮಾಡ್ತಾರೆ ರಿಟೇಲ್ನಲ್ಲಿ.
ಹಾಂ ಹೌದು. ಓಕೆ, ಇದು ಆಟ ಆಡೋದಕ್ಕಷ್ಟೇ.
ಹಾಂ ಮ್ಯಾಮ್.
ಓಕೆ, 45 ರೂಪಾಯಿ.
ಆಮೇಲೆ ಇದು ಕೆಮ್ಲಿನು ಕೀಟು
ಹ್ಞೂ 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 ಇದೆಲ್ಲ ರಿಟರ್ನ್ ಗಿಫ್ಟ್ಗೂ ಕೂಡ ಯೂಸ್ ಮಾಡ್ಕೋಬೋದು, ಓನ್ ಯೂಸ್ಗೂ ಯೂಸ್ ಮಾಡ್ಕೋಬೋದು, ರೀಸೆಲ್ಲರ್ಸ್ ಕೂಡ ತೊಗೊಂಡು ಹೋಗ್ಬೋದು.
ರಿಟರ್ನ್ ಗಿಫ್ಟ್ಗೆ ಇದಂಗೆ ಹುಡುಗರಿಗೆಲ್ಲ ಯೂಸ್ ಆಗುತ್ತೆ.
ಶಾಪಿಗೆ ಬಂದರೆ ನಿಮಗೆ ಈ ಥರ ಒಂದೊಂದು ಬಾಕ್ಸ್ ಕೂಡ ಕೊಡ್ತಾರೆ. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಬಂದು 40 ರೂಪಾಯಿ. ಇದು 40 ರೂಪಾಯಿನ ಸರ್ ಅಥವಾ ಇದಕ್ಕೂ ಡಿಸ್ಕೌಂಟ್ ಇದೆಯಾ?
ಇಲ್ಲ, ಡಿಸ್ಕೌಂಟ್ ಇದೆ ಮ್ಯಾಮ್ ಇದ್ಮೇಲೆ.
ಎಷ್ಟಿದು?
ಇದು 25%.
25%.
ಹಾಂ ಮ್ಯಾಮ್.
ಓ, 40 ರೂಪಾಯಿ ಇರೋದು ಒಂದು 20 to 30 ರುಪೀಸಿಗೆ ಬರುತ್ತೆ.
ಇದು ಆಮೇಲೆ ಈ ಕೀಟು
ಡಾಮ್ಸು ಸ್ಕೆಚಸ್ಸು. ಹಾಂ
ಇಲ್ಲ ಇದು ಆಮೇಲೆ ಇನ್ನು ದೊಡ್ಡದು ಬರ್ತಾ ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ ಇದರಲ್ಲೆಲ್ಲ ಕ್ರೇಯಾನ್ಸ್ಗಳು.
ಹ್ಞೂ, ಕ್ರೇಯಾನ್ಸು ಇದು ಕೀಟು ಇದು. ಇದ್ರ ಮೇಲಿಂದು 20% ಲೆಸ್ ಆಗುತ್ತೆ.
ಓಕೆ, ಪೇಂಟ್ ಡಬ್ಬೆಗಳು ಕೂಡ ಇದ್ದಾವೆ. 20% ಲೆಸ್ ಆಗುತ್ತೆ M.R.P ಮೇಲೆ.
ಹಾಂ ಮ್ಯಾಮ್.
ಸೊ MRP 220 ಇದೆ, 20% ಲೆಸ್ ಒಂದು 200ಕ್ಕೆ ಬಂದ್ಬಿಡುತ್ತೆ.
MRP ಮೇಲೆ.
ಓಕೆ, ಸಿಂಗು ಮೆಹಂದಿ ನೋಡಿ.
ಆಮೇಲೆ ಮಿಲ ಅಚ್ಚಾ ಹುವಾ ಯಾವ್ದು?
ಇದು ಒಂದು ಬಾಕ್ಸ್ ಎಷ್ಟಾಗ್ಬೋದು ಸರ್?
ಹಾಂ, ಕಿತನಾ ಪೈಸಾ ಹೊಸದ ಬಾಕ್ಸು ಬಾಕ್ಸು.
75 ರೂಪಾಯಿ. ಓಕೆ, ಒಂದು ಬಾಕ್ಸ್ 75 ಅಂತೆ ನೋಡಿ.
ಹಾಂ, ರಿಟೇಲ್ ಅಂಗಡಿಗೆ 15 ರೂಪಾಯಿ ಮಾಡ್ತಾರೆ.
ಓಕೆ, ಇದು ಸಿಂಗಲ್ ಪೀಸು ನೀವು ಹೊರಗಡೆ ಸಿಂಗು 15 ರೂಪಾಯಿ, ಬಟ್ ಇವ್ರ ಹತ್ರ ನಿಮಗೆ 12 7.5 ರೂಪಾಯಿಗೆ ಬಂದ್ಬಿಡುತ್ತೆ.
ಹಾಂ ಮ್ಯಾಮ್. 7.5 7 ರೂಪಾಯಿನಾ? ಹಾಂ ಹಾಂ, 12 ಇದೆ.
12 ಪೀಸ್ ಇದೆ ಅಲ್ಲ, 12 ಪೀಸಸ್ ಇದೆ. ಒಂದು ಬಾಕ್ಸಿಗೆ 75 ರೂಪಾಯಿ. Okay, super sir. ಮೆಹಂದಿನಲ್ಲೇ ಬೇರೆ ಬೇರೆ ಇದೆ ನೋಡಿ.
ಹಾಂ, ಕಂಪನಿ ಎಲ್ಲ ಬೇರೆ ಬೇರೆ ಕಂಪನಿ.
ಸೊ ಬೇರೆ ಬೇರೆ ಕಂಪ್ನಿಗಳು ಮೆಹಂದಿಗಳು ಸಿಗತ್ತೆ, ಯಾವ್ದು ಬೇಕಾದ್ರೂ ತೊಗೋಬೋದು. ಓಕೆ, ಇದೆಲ್ಲ ಒಂದೊಂದು ವೆರೈಟಿ ಬೇರೆ ಬೇರೆ ಪ್ರೈಸಸ್ ಇದೆ.
ಕ್ರಾಸಿ.
ಓಕೆ,
ಹ್ಞೂ, ಎಲೆಕ್ಟ್ರಿಕ್ ಟೇಪು ಎಲ್ಲ ಕಲರ್ಸ್ ಇದೆ.
ಎಲೆಕ್ಟ್ರಿಕ್ ಟೇಪು ಎಲ್ಲ ಕಲರ್ಸು ಸಿಗುತ್ತೆ.
ಇದು ಒರಿಜಿನಲ್ ಮ್ಯಾಮ್.
ಇದು ಒರಿಜಿನಲ್ ಎಲೆಕ್ಟ್ರಿಕ್ ಟೇಪ್ ಅಂತೆ.
ಹಾಂ ಮ್ಯಾಮ್.
ಇದು ಒಂದು ರೋಲ್ ಎಷ್ಟು ಸರ್?
ಯಾವುದು?
ಇದು 150.
ಇದು 150 ಒರಿಜಿನಲ್ಲು.
ಓಕೆ, ಹಾಂ,
ನಿಮಗೆ ಲೋಕಲೆಲ್ಲ 65 ರುಪೀಸ್ ಬರ್ತಾ ಇದೆ.
ಓಕೆ, ಲೋಕಲಲ್ಲಿ 65 ರುಪೀಸ್ಗೂ ಸಿಗುತ್ತೆ, ಬಟ್ ಇದು ಒರಿಜಿನಲ್ ಅಂತೆ.
ಹ್ಞೂ, ಇದು ಕಲೆ 35 ರೂಪಾಯಿ packet.
ಚೆನ್ನಾಗಿದೆ. Only 35 rupees. Clay ನೋಡಿ, ಓನ್ಲಿ 35 ರುಪೀಸು. ಸೊ ಹೊರಗಡೆ ಒಂದು 60 ರೂಪಾಯಿ ಇರ್ಬೋದು ಇದು. ಚೆನ್ನಾಗಿದೆ.
ಮೂವಿ ಕವರ್.
ಮುಯ್ ಕವರ್ಸಾ?
ಹಾಂ ಮ್ಯಾಮ್, 250 ಪೀಸ್ ಬರ್ತಾ ಇದೆ, 75 ರುಪೀಸ್.
ಮುಯ್ ಕವರ್ಗಳು. ಹಾಂ, 75 ರೂಪಾಯಿಗೆ 250 ಮುಯ್ ಕವರ್ಸ್ಗಳು. Okay, super sir. Box 25 ರೂಪಾಯಿ ಸರ್ ಇದು.
ನಕದ್ರ ಬಾಗ್ಗೆ
MRP पे दे दीजिए।
ಓಕೆ, 25 ರುಪೀಸ್ ಇದೆ. ಸೊ ಡಿಸ್ಕೌಂಟ್ ಹೋಗಿ 25% ಡಿಸ್ಕೌಂಟ್, ಒಂದು 10-15 ರೂಪಾಯಿಗೆ ಬಂದ್ಬಿಡುತ್ತೆ.
25 MRP ಇದೆ, ಮೇಲೆ 25% ಲೆಸ್ ಆಗುತ್ತೆ ಮ್ಯಾಮ್. ಆಮೇಲೆ ಮೆಟಲ್ ಪೆನ್ಸಿಲ್ ಬರೀ 20 ರುಪೀಸ್.
ಓಕೆ, ಮೆಟಲ್ ಪೆನ್ಸ್ಗಳು 20 ರುಪೀಸು ಒನ್ ಸಿಂಗಲ್ ಪೆನ್ಗೆ.
ಹಾಂ ಮ್ಯಾಮ್, ಮೆಟಲ್ ಸಿಂಗಲ್ ಪೆನ್ಸಿಲ್ 20 ರುಪೀಸ್ ಬೀಳುತ್ತೆ ಹೋಲ್ಸೇಲ್ನ.
ಹಾಂ, ಹೋಲ್ಸೇಲು.
ಹಾಂ ಮ್ಯಾಮ್.
ಓಕೆ, ಚೆನ್ನಾಗಿದೆ.
ಡಾಮ್ಸು ಇದು ನೋಡಿ, ಸ್ಕೆಚ್ ಪೆನ್ಸು.
ರಿಟೇಲಲ್ಲಿ 50 ರೂಪಾಯಿನೂ.
ಸೊ ಇದನ್ನು ರಿಟರ್ನ್ ಗಿಫ್ಟ್ ಕೂಡ ಯೂಸ್ ಮಾಡ್ಕೋಬೋದು. 125 ಇದೆ. ಸೊ 100ಲ್ಲಿ ಬಂದ್ಬಿಡುತ್ತೆ ನಿಮಗೆ, 100 ರುಪೀಸು. ವಿತ್ ಬಾಕ್ಸ್ ಇದೆ, ಚೆನ್ನಾಗಿದೆ.
ಕ್ಯಾ
ನೋಡಿ, ಕ್ರೇಯನ್ಸ್ಗಳು, ಇದು ಕೂಡ ವಿತ್ ಬಾಕ್ಸ್ ಇದೆ. ಡಾಮ್ಸಲ್ಲಿ ಆಯಿಲ್ ಪೇಸ್ಟಲ್ಸು ತುಂಬ ಚೆನ್ನಾಗಿದೆ.
ಮಾಡಿಲ್ಲ. ಹಾಂ
ಇದು ಕೂಡ 120 ಇದೆ. ಸೊ 100 ರುಪೀಸಿಗೆ ಬಂದ್ಬಿಡುತ್ತೆ ನಿಮಗೆ, 95, 100 ರುಪೀಸ್ಗೆ.
ಹಾಂ, ಮಾತಾಡ ಬಾತ್ ಕರ್ನೆ
ಮೂರು ಥರ ಇದೆ.
ಕಲರ್ ಪೆನ್ಸಿಲ್ಸ್ಗಳು ಇದರಲ್ಲಿ 3 ಟೈಪ್ಸ್ ಬರುತ್ತೆ.
ಲೇಕಿನ್ ಇಲ್ಲ ಇಲ್ಲ, ರಫ್ ಅಂಡ್ ಟಫ್ ಏನು ಮಾತಾಡಿಲ್ಲ, ಸರಿಯಾಗಿ ಮಾತಾಡಿದೆ.
ಸೊ ಇದರಲ್ಲಿ ದೊಡ್ಡದು ಕೂಡ ಸಿಗುತ್ತೆ.
ಅದೇ ನಾನು ರಫ್ ಅಂಡ್
ನಾವು ತೋರಿಸಿರೋದು ಸ್ಮಾಲ್ ಇದು.
60 MRPದು ಇದೆ, 120ದು ಇದೆ.
ಟಫ್ ಅವರು ಏನು ಮಾತಾಡಿಲ್ಲ.
60 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 120 ರೂಪಾಯಿದು ಕೂಡ ಸಿಗುತ್ತೆ.
ಮಾತಾಡಿದ್ರೆ ಈ ಟೈಪ್ ತಗೊಳ್ಳೋದಿದೆ. ಆಮೇಲೆ ಹಾಂ ಇರಿದಿದೆ fancy.
Eraser
Okay, car design ಇರುವಂಥ ಎರೇಸರು. ಸೊ ಒಂದು box 10 ರುಪೀಸಾ?
10 rupees MRP. ಹಾಂ,
ಓಕೆ, 12 ಬರುತ್ತಂತೆ, 10 ರುಪೀಸು. ಓಕೆ, ಒಂದು ಬಾಕ್ಸ್ಗೆ 90 ರುಪೀಸು.
90 ರುಪೀಸ್ ಬಾಕ್ಸ್.
ಓಕೆ ಸರ್, ಚೆನ್ನಾಗಿದೆ. ವೈಟ್ನರು.
ಹೋಲ್ಸೇಲ್ ತೊಗೊಂಡ್ರೆ ಒಂದು ಪೀಸ್ ಎರಡು ಪೀಸ್ ಹಂಗೆ ಲೂಸ್ ನಮ್ದು ಕೊಡೋದು.
ಓಕೆ, ಈ ಥರ ಬಾಕ್ಸ್ ಟು ಬಾಕ್ಸ್ ತೊಗೋಬೋದು.
ಹಾಂ, ಬಾಕ್ಸ್ ಬಾಕ್ಸ್
ಓಕೆ, ಈ ಥರ ನೀವು ಶಾಪಿಗೆ ಬಂದರೆ ಬಾಕ್ಸ್ ಟು ಬಾಕ್ಸ್ ತೊಗೋಬೇಕು. ಸೊ ಇದು ಬಂದು ವೈಟ್ನರು 300 ರೂಪಾಯಿ. ಸೊ ಇದಕ್ಕೂ ಕೂಡ ನಿಮಗೆ 20% ಡಿಸ್ಕೌಂಟ್ ಇದೆ. 280 ರುಪೀಸ್ ಆಗುತ್ತೆ. ಸಿಂಗಲ್ ಪೀಸ್ ಬಂದು 15 ರೂಪಾಯಿ, ಅಂದರೆ ನಿಮಗೆ ಒಂದು 10 ರೂಪಾಯಲ್ಲಿ ಆಗುತ್ತೆ ಸಿಂಗಲ್ ಪೀಸು.
ಇದು
ಇದು ಕೂಡ ವೈಟ್ನರು, ಇದು 40% ಡಿಸ್ಕೌಂಟ್ ಅಂತೆ. ಓಕೆ, 10 ಪೀಸ್ ಬರುತ್ತೆ ಇದರೊಳಗಡೆ ರೆನಾಲ್ಡ್ಸು. ಇದು 300 ರೂಪಾಯಿ ಅಂದರೆ 280, ಸಾರಿ 270 ರುಪೀಸ್ ಆಗಿಬಿಡುತ್ತೆ.
ಇದು ಜಾಸ್ತಿ
ಇದು 50% ಅಂತೆ. ಇದು ಕೂಡ whitener, metal tip, high quality, 250 rupees ಇದೆ.
ಭಗವಾನ್ ಕಡೆ
ಒಂದು 200ಗೆ ಬಂದ್ಬಿಡುತ್ತೆ.
ಭಗವಾನ್ ಕಡೆ 50% ಇದೆ ಅಲ್ಲ, ಹಸಿವರ್ ಕಂಪನಿದು ಇದೆ.
ಓಕೆ, ಎಲ್ಲ 50% ಡಿಸ್ಕೌಂಟು ಬುಕ್ಸ್ಗಳು MRP ಮೇಲೆ.
ಹಾಂ, ಬುಕ್ಸು ಆಮೇಲೆ ಮೇಲೆ 48 200 rupees
ಸೊ MRP 48 rupees. ಹಾಂ, ಓಕೆ, 250 ರುಪೀಸ್ ಒಂದು ಬಂಡಲು.
250 ಇದು ಬಂಡ್ಲು. ಹಾಂ ಮ್ಯಾಮ್, ಬಂದು ಬಂಡ್ಲು.
ಓಕೆ, ಹಾಂ, ಓಕೆ, 300 rupees ಒಂದು ಬಂಡಲು.
ಆಮೇಲೆ 100 ಪೀಸ್ದು ಕಿಂಗ್ ಸೈಜು 300 rupees bundle. ಹಾಂ, 20 ಪೀಸ್ ಬರುತ್ತೆ.
20 ಬುಕ್ಸ್ಗಳು ಬರುತ್ತೆ ಇದರಲ್ಲಿ.
ಹಾಂ, 15 ರೂಪಾಯಿ ಒಂದು ಪೀಸ್ ಬರುತ್ತೆ.
ಓ, ಬರೀ 15 ರೂಪಾಯಿ, 100 ಪೇಜಸ್ ಬುಕ್ಕು.
ಹಾಂ ಮ್ಯಾಮ್,
ಲಾಂಗ್ ಬುಕ್ಕುಗಳು.
ಇದು 300 ರುಪೀಸ್, 30 ರುಪೀಸ್ ಬರುತ್ತೆ long book.
ಹಾಂ ಹಾಂ, Long book 30 rupees ಬೀಳುತ್ತೆ, 200 ಪೇಜಸ್ಸು.
200 rupees. ಹಾಂ ಮ್ಯಾಮ್, ಹಾಂ ಮ್ಯಾಮ್,
ಹೊರಗಡೆ ಒಂದು 40-50 ಸೇಲ್ ಮಾಡ್ಬೋದಾ?
ಇದು 60 ರೂಪಾಯಿ ಮಾಡ್ತಾರೆ ಮ್ಯಾಮ್ ರಿಟೇಲ್.
60 ರೂಪಾಯಿನ ಹೊರಗಡೆ?
ಹಾಂ, ರಿಟೇಲ್ಗೆ 60 ರೂಪಾಯಿ.
ಓ, ಓಕೆ, super sir.
ಇದು MRP ಮೇಲೆ ಮಾಡೋದು ಅವರು.
ಹೌದು ಹೌದು, 300 ಪೇಜಸ್ಸು.
ಹಾಂ ಮ್ಯಾಮ್, ಹಾಂ ಮ್ಯಾಮ್, ಕ್ಲಾಸ್ಮೇಟ್ ಬುಕ್ಕು.
ಓಕೆ ಸರ್. ಹ್ಞೂ, Classmate book
ಹಾಂ, ಇದ್ರ ಮೇಲೆ 26%.
26%.
ಹಾಂ ಮ್ಯಾಮ್,
ಒಂದು ಬಂಡಲ್ ಎಷ್ಟು ಅಂದರೆ?
ಯಾವುದು ಇದು MRP ಮೇಲೆ 26% ಲೆಸ್ ಆಗುತ್ತೆ.
ಒಂದು ಬಂಡಲ್ ಲೆಸ್ ಆಗುತ್ತೆ.
ಎಲ್ಲ ಇದೆ, ಇದನ್ನ ಸೈಜು ಎಲ್ಲ ಇದೆ.
ಓಕೆ, ಹ್ಞೂ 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 ಓಕೆ.
ಲಾಂಗ್ ಸೈಜ್ ಇದೆ, ಕಿಂಗ್ ಸೈಜ್ ಇದೆ, 100 ಪೇಜು, 200 ಪೇಜು. ಹಾಂ ಮ್ಯಾಮ್, ಆಮೇಲೆ ಫೈಲ್ ಎಲ್ಲ ಇದೆ.
ಸೊ ಬುಕ್ಸ್ಗಳೆಲ್ಲ ನಿಮಗೆ 20 to 50% ಡಿಸ್ಕೌಂಟ್ ಕೊಡ್ತೀರಾ?
ಹಾಂ, ಆಮೇಲೆ ಫೈಲ್ ಇದು 85 rupees pack, 12 piece.
ಫೈಲ್ಸ್ಗಳು, ಪ್ಲಾಸ್ಟಿಕ್ ಫೈಲು ಒಂದು ಪ್ಯಾಕು.
ಹಾಂ ಮ್ಯಾಮ್,
ಓ, ಒಂದು ಪ್ಯಾಕ್ 80 ರುಪೀಸ್ ಅಂತೆ. ಎಷ್ಟಿದೆ ಸರ್?
85 85 85.
85 ರುಪೀಸು. ಎಷ್ಟು ಪೀಸ್ ಇರುತ್ತೆ ಸರ್?
ಇದು 12 ಪೀಸ್ ಇದೆ.
12 ಪೀಸು.
ಹಾಂ ಮ್ಯಾಮ್,
ಓಕೆ, ಒಂದು ಡಜನ್ಗೆ 85 ರುಪೀಸು. ಅದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ,
ಹಾಂ, ಆಮೇಲೆ ಇದು ಎಲ್ಲ ಡಿಫ್ರೆಂಟ್ ಡಿಫ್ರೆನ್ಸ್ ಕಲರು ಇದೆ, ಡಿಫ್ರೆನ್ಸ್ ವೆರೈಟಿನೂ ಇದೆ.
ಬೇರೆ ಬೇರೆ ಕ್ವಾಲಿಟಿನೆಲ್ಲ ಸಿಗತ್ತೆ.
ಹಾಂ, ಕ್ವಾಲಿಟಿ ಸಿಗುತ್ತೆ.
ಓಕೆ, ಈ ಥರ ಬಟ್ಟೆ ಥರನೂ ಸಿಗತ್ತೆ ಒಂಥರ.
ಹಾಂ, ಆಮೇಲೆ ಸ್ಟಿಕ್ ಫೈಲ್ 50 ರೂಪಾಯಿ.
ಸ್ಟಿಕ್ ಫೈಲು
ಹಾಂ ಮ್ಯಾಮ್, ಇದು 50 ರೂಪಾಯಿ ಪ್ಯಾಕ್.
50 ರೂಪಾಯಿನಾ? ಇದು ಕೂಡ 1 ಡಜನ್ ಇರುತ್ತಾ?
ಹಾಂ, 10 ಪೀಸ್ ಇರುತ್ತೆ ಮ್ಯಾಮ್.
10 ಪೀಸ್ ಇರುತ್ತೆ.
ರಿಟೇಲ್ ಅಂಗಡಿಗೆ ರೂಪಾಯಿ, 15 ರೂಪಾಯಿ ಮಾಡ್ತಾರೆ.
ಹಾಂ ಹೌದು. ಸೊ ಒಂದು ಪ್ಯಾಕೆಟ್ 50 ರೂಪಾಯಿ ಅಂತ ನೋಡಿ. ಹೊರಗಡೆ ರಿಟೇಲಲ್ಲಿ ಒಂದು 10-12 ರೂಪಾಯಿ ಇರುತ್ತೆ ಇದು ಸಿಂಗಲ್ ಪೀಸ್ಗೆ.
ಹಾಂ, 15 ರೂಪಾಯಿ ಮಾಡ್ತಾರಮ್ಮ.
ಹೌದಾ?
ಹಾಂ ಮ್ಯಾಮ್.
ಓಕೆ. ತುಂಬ ವೆರೈಟಿ ಫೈಲ್ಸ್ಗಳಿದ್ದಾವೆ. ಸೊ ಜಸ್ಟ್ ಸ್ಯಾಂಪಲ್ಗೆ ನಾವು ಒಂದೊಂದು ವೆರೈಟಿ ತೋರಿಸ್ತಾ ಇದ್ದೀವಿ.
ಹ್ಞೂ, ಕಲರ್ದು.
ಚಾಕ್ ಪೀಸಾ?
ಹಾಂ, colour chalk piece white ಎರಡು ಇದೆ.
colour chalk piece box ಇದು ಎರಡು ಸಿಗತ್ತೆ.
ಹಾಂ, 35 ರೂಪಾಯಿ, 60 ರೂಪಾಯಿ.
ಓಕೆ. ಹಾಂ, 60 ರೂಪಾಯಿನಾ ಇದು?
ಹಾಂ, ವೈಟ್ ಇರೋದು 35, ಕಲರ್ದು 60 ರೂಪಾಯಿ ಬಾಕ್ಸ್ಗೆ.
ಓಕೆ, ಒಂದು ಬಾಕ್ಸಿಗೆ. ಓಕೆ
ಇದು ಫ್ಯಾನ್ಸಿ ಇರೇಸರ್ 130 ರೂಪಾಯಿ ಫುಲ್ ಸೀಟು
ಓಕೆ. ಫುಲ್ ಶೀಟು 130 ರೂಪಾಯಿ ಮಾತ್ರ.
ಮಾತ್ರ.
ಓಕೆ, ಹೊರಗಡೆ 10-10 ರೂಪಾಯಿ.
ಇದು ರಿಟರ್ನಲ್ಲಿ 10 10 ರೂಪಾಯಿ ಮಾಡ್ತಾರಮ್ಮ. ಒಂದು ಪೀಸ್ 10 rupees selling price.
ಓ Okay, ಇವ್ರ ಹತ್ರ ಜಸ್ಟ್ 130 ರುಪೀಸ್ಗೆ ಫುಲ್ ಶೀಟೇ ಕೊಡ್ತಾರೆ.
ಹ್ಞೂ, ಇದರಲ್ಲಿ 5-6 ವೆರೈಟಿ ಇದೆ ಬೇರೆ ಬೇರೆ.
ಓಕೆ.
ಹಾಂ, ಇನ್ನೂ ಇದೆ ಬೇರೆ ಈ ಥರ ಬರ್ತಾ ಇದೆ.
ಹ್ಞೂ ಹ್ಞೂ ಬೇರೆ ಬೇರೆ ವೆರೈಟಿ ಸಿಗುತ್ತೆ ನೋಡಿ. ಇದೆಲ್ಲ ಸೇಮ್ 130 ರುಪೀಸೇನಾ ಒಂದು ಶೀಟು?
ಹಾಂ ಮ್ಯಾಮ್, ಹಾಂ, ಟೋಟಲ್ 6 ಐಟಮ್ ಇದೆ ಬೇರೆ ಮಾಡಲ್ಗಳು.
ಓಕೆ, ಸೂಪರ್ ನೋಡಿ. ಹಾಂ ನೋಡಿ, ಈ ಥರ ಚೆನ್ನಾಗಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇರುವಂಥದ್ದು. ಓಕೆ, ಎಲ್ಲ ಇದೆ. ಸೊ ಜಸ್ಟ್ ಸ್ಯಾಂಪಲ್ಗೆ ತೋರಿಸ್ತಾ ಇದೀವಿ, ತುಂಬ ಡಿಸೈನ್ಸ್ ಇದೆ.
ಮೇಲೆ ಆಮೇಲೆ ಇದು ಸೀಟು, ಫುಲ್ ಸೀಟು 10 ಪ್ಯಾಕ್ ಬರ್ತಾ ಇದೆ.
ಓಕೆ, ಗ್ಲಿಟರ್ ಪೌಡರು.
ಇದು ಗಲ್ಟ್ ಪೌಡರ್ 40 ರುಪೀಸ್.
ಹಾಂ, Full sheet 40 rupees.
ಇದು full sheet. ಹಾಂ ಮ್ಯಾಮ್,
Okay, super. ಹೊರಗಡೆ ಎಷ್ಟು ಒಂದೊಂದು ಶೀಟ್ 10-10 ರೂಪಾಯಿ ಇರ್ಬೋದಲ್ಲ? ಅಲ್ಲ ಸಾರಿ, ಒಂದು ಪ್ಯಾಕೆಟು.
ಇದು ಒಂದು ರಿಟೇಲ್ನಲ್ಲಿ ಇದು ಒಂದು ಪ್ಯಾಕ್ ಇದು 10 ರೂಪಾಯಿ ಮಾಡ್ತಾರೆ.
ಹಾಂ, 10-10 ರೂಪಾಯಿ. ನಿಮ್ಮ ಹತ್ರ ಜಸ್ಟ್ 40 ರುಪೀಸ್ಗೆ ಒಂದು ಶೀಟು.
40 ರುಪೀಸ್ಗೆ ಇದು ಪೂರ್ತಿ. ಹಾಂ ಮ್ಯಾಮ್, 10 ಬರ್ತಾ ಇದೆ ಮ್ಯಾಮ್.
ಒಂದು ಶೀಟಲ್ಲಿ ಎಷ್ಟು ಪ್ಯಾಕೆಟ್ ಇದೆ? 10 ಪೀಸ್.
ಹಾಂ ಹಾಂ,
ಓಕೆ ಸರ್, ಅದ್ರಲ್ಲಿ ತುಂಬ ವೆರೈಟಿ ಕಲರ್ಸ್ ಇದೆ ನೋಡಿ, ಬೇರೆ ಬೇರೆ ಕಲರ್ ಸಿಗತ್ತೆ.
ಎಲ್ಲ ಕಲರ್ ಇದೆ, ಟೋಟಲ್ 10 ಕಲರ್ ಇದೆ ಮ್ಯಾಮ್.
ಸೊ ಯಾವ್ದಾದ್ರು ತಗೊಳ್ಳಿ, ನಿಮಗೆ ಬರೀ 40 ರುಪೀಸು.
ಹಾಂ, 10 ಕಲರ್ ಬರುತ್ತೆ.
ಓಕೆ ನೋಡಿ, ಗ್ಲೂಗಳು ಕೂಡ ಇದೆ. ಸೊ ಗ್ಲೂ ಎಲ್ಲ ಎಷ್ಟು ಸರ್ ಒಂದು ಶೀಟು?
ಇದು 20% ಆಗುತ್ತಮ್ಮ, ಎಲ್ಲ ಎಲ್ಲ ಸಿಗುತ್ತೆ.
ಓಕೆ, 10 ರೂಪಾಯಿ, 5 ರೂಪಾಯಿ ಎಲ್ಲ ಥರ ಸಿಗತ್ತೆ.
ಅಲ್ಲ ಅಂದರೆ 5 ರೂಪಾಯಿಂದು, ಆಮೇಲೆ 25, 25 ರೂಪಾಯಿದು ಎಲ್ಲ ಸಿಗುತ್ತೆ ಸೈಜು.
ಇದು ಕೂಡ MRP ಮೇಲೆ 20% ಡಿಸ್ಕೌಂಟ್ ಇದೆ. ಸೊ ಓಕೆ, ತುಂಬ ವೆರೈಟೀಸ್ ಇದೆ.
ಹಾಂ ಮ್ಯಾಮ್, ಸಿಗುತ್ತೆ. ಹಾಫ್ ಲೀಟ್ರು, 1 ಲೀಟ್ರು ಎಲ್ಲ ಸೈಜ್, ಆಲ್ ಸೈಜ್ ಸಿಗುತ್ತೆ.
ದೊಡ್ಡದು. ಓಕೆ, ಚಿಕ್ಕದೆಷ್ಟು ಸರ್ ಇದು?
ಹಾಂ ಮ್ಯಾಮ್, 20%.
ಓಕೆ, ಇದು 200. ಡಿಸ್ಕೌಂಟ್ ಇದೆ ಇದಕ್ಕೆ 20%. ಸೊ 180ಗೆ ಗ್ಲೂ ಬಂದ್ಬಿಡುತ್ತೆ ಫ್ರೆಂಡ್ಸ್.
ಹಾಂ ಮ್ಯಾಮ್,
ಇದು ಚೆನ್ನಾಗಿದೆ ಫೆವಿಕೋಲು. ಇದು ದೊಡ್ಡದು.
ಹಾಂ ಮ್ಯಾಮ್.
ಓಕೆ, ಇದು ಕೂಡ 325, 20% ಡಿಸ್ಕೌಂಟು. ಒಂದು 300 ರೂಪಾಯಿಗೆ ಬಂದ್ಬಿಡುತ್ತೆ ಒಂದು ಬಾಟಲು.
ಹ್ಞೂ,
ಓಕೆ, ಮಿರರಾ ಪ್ಲಾಸ್ಟಿಕ್ದಾ?
ಇದು ವಿತ್ ಗಮ್ ಇರೋದು.
ಗಮ್ಮು. ಏನಕ್ಕೆ ಯೂಸ್ ಮಾಡ್ಬೋದು ಸರ್ ಇದು?
ಹಾಂ ಮ್ಯಾಮ್, ಇದು ದಿವಾರ್ಗೆ ಎಲ್ಲರಿಗೆ ಯಾವ ಕಡೆನೂ ಹಾಕ್ಬೋದು.
ಓಕೆ, 120 ರುಪೀಸು.
120 ರೂಪಾಯಿ ಬರೀ. ಹಾಂ, ಇದು ಇದು ಈ ಸೈಜು, ಇದು ಬ್ಯಾಕ್ ಸೈಡ್ನಲ್ಲಿ ಗಮ್ ಇದೆ.
ಹಾಂ, ಇದೆಲ್ಲ ಚಿಕ್ಕದು ಸಿಗುತ್ತಾ? ಈ ಸೈಜ್ ಇದೇನಾ? ಅದು ತೆಗೆದ್ಬಿಟ್ಟು.
ಇದು ಸ್ಟಿಕ್ಕರ್ ತೆಗಿಬೇಕು, ಆಮೇಲೆ ಯಾವ ಕಡೆ ಹಾಕ್ಬೇಕು ಹಾಕ್ಬೋದು.
ಓಕೆ, ಹಾಂ, ಚಿಕ್ಕದು ಇದೆ ಅಲ್ಲ?
ಹಾಂ ಮ್ಯಾಮ್, ಸಿಕ್ಕದು 80 ರುಪೀಸ್.
ಚಿಕ್ಕದೆಷ್ಟು ಸರ್? 80 ರೂಪಾಯಿ.
ಹಾಂ ಮ್ಯಾಮ್, ಇದರಲ್ಲಿ ಬೇರೆ ಬೇರೆ ಇದೆ, ಮಾಡಲ್ ಬೇರೆ ಬೇರೆ ಇದೆ.
ಸೊ ಗೋಡೆಗೆ ಸ್ಟಿಫ್ ಮಾಡೋದಷ್ಟೇ. ಹಾಂ, ಓಕೆ, ಸ್ಕ್ವಯರು, ಓವಲ್ಲು, ಸೊ ನೋಡಿ ಡೈಮಂಡ್ ಶೇಪು ಎಲ್ಲ ಸಿಗುತ್ತೆ ಫ್ರೆಂಡ್ಸ್.
ಈ ಥರ. ಹಾಂ, ರೌಂಡು, ಓವಲ್ಲು ಎಲ್ಲ ಇದೆ, ಎಲ್ಲ ಸಿಗುತ್ತೆ ಮ್ಯಾಮ್. ಇದು ಮೂಸಿ ಸ್ಕೂಲ್ ಹುಡುಗರಿಗೆ ಪ್ರಾಜೆಕ್ಟ್ಗೆ ಎಲ್ಲ.
ಓಕೆ, ಪ್ರಾಜೆಕ್ಟ್ಗೆ ಮೀಸೆ.
<laughs> ಯಾವ್ದಾ?
ಎಷ್ಟು ಸರ್ ಇದು?
ಈ 20 ರುಪೀಸ್ ಮೇಡಮ್.
20 ರುಪೀಸ್ ಅಷ್ಟೇ.
ಹಾಂ ಮ್ಯಾಮ್,
ಓಕೆ, ಸೂಪರ್. ಸಿಸರೆಲ್ಲ ಎಷ್ಟು ಸರ್?
ಸೇಜರ್ನಲ್ಲಿ ಮೇಡಮ್ ಟೋಟಲ್ ತುಂಬ ವೆರೈಟೀಸ್ ಇದೆ, ಎಲ್ಲ ಸೈಜ್ ಇದೆ.
ಸ್ಟಾರ್ಟಿಂಗ್ ಚಿಕ್ಕ ಪ್ರೈಸ್ ಅಂದರೆ ಸಿಸರ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್?
10 ರೂಪಾಯಿದು ಸಿಗುತ್ತೆ ಮ್ಯಾಮ್.
10 ರೂಪಾಯಿಂದನೂ ಸಿಸರ್ ಸಿಗುತ್ತೆ. ಓಕೆ, ತುಂಬ ವೆರೈಟಿ ಇದೆ ನೋಡಿ.
10 ರೂಪಾಯಿಂದ ಸ್ಟಾರ್ಟ್ ಇದೆ.
ಹಾಂ,
ಇದು ಯಾವ ಟೈಪ್ ಬೇಕಾ ಈಗ 350 ರೇಂಜಲ್ಲಿ ಇದೆ, ಸಿಗುತ್ತೆ
ಟೈಲರಿಂಗ್ದು ಸಿಸರ್ ಕೂಡ ಸಿಗುತ್ತೆ. ಓಕೆ ನೋಡಿ, ಸ್ಟಾರ್ಟಿಂಗ್ 10 ರೂಪಾಯಿಂದ ಕೂಡ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟು ಸೈಜಲ್ಲೂ ಕೂಡ ಸಿಗುತ್ತೆ ನಿಮಗೆ.
ಸಿಗುತ್ತೆ.
Okay sir, cardboard sheet.
Cardboard sheet ಇದರಲ್ಲಿ 3 ಐಟಮ್ ಇದೆ.
Okay, ಹಾಂ, ಓಕೆ ಓಕೆ,
6 ರೂಪಾಯಿದು ಇದೆ, ಆಮೇಲೆ 7 ರೂಪಾಯಿದು ಇದೆ, ಇದು 13 ರೂಪಾಯಿ.
13 ರೂಪಾಯಿ. ಸೊ 6 ರುಪೀಸಿಂದ 13 ರುಪೀಸ್ವರೆಗೂ ಹೋಲ್ಸೇಲ್ ತೊಗೊಂಡ್ರೆ ಮಾತ್ರ.
ಹಾಂ ಮ್ಯಾಮ್, ಇದು ಹೋಲ್ಸೇಲ್ ತೊಗೊಂಡ್ರೆ
ಹೋಲ್ಸೇಲ್ ಎಷ್ಟು ಪೀಸ್ ತೊಗೋಬೇಕು ಸರ್ ಇದು?
wholesale minimum 10 10 colour wise, colour 1 1 ಕಲರ್ದು 10 10.
10 10 colour mix. ಓಕೆ, ಯಾವ್ದಾದ್ರು ತೊಗೊಳ್ಳಿ, 10 ಪೀಸ್ ತೊಗೋಬೇಕು.
ಹಾಂ,
ಓಕೆ, ಅದೇ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ ನೋಡಿ, ಅಲ್ಲಿ ಇಟ್ಟಿದ್ದಾರೆ.
ಎಲ್ಲ ಕಲರ್ಸ್ ಇದೆ ಮ್ಯಾಮ್,
ಹಾಂ, ಪ್ರತಿಯೊಂದು ಕಲರ್ ಸಿಗುತ್ತೆ ನಿಮಗೆ. ತುಂಬ ವೆರೈಟಿ ಕಲರ್ಸ್ ನೋಡಿ ತೋರಿಸ್ತಿದಾರಲ್ಲ. ಸೊ ಎಲ್ಲ ಥರ.
ಎಲ್ಲ ಕಲರ್ಸ್ ಸಿಗುತ್ತೆ ಮ್ಯಾಮ್.
ಓಕೆ, ನೀವು ಮಲ್ಟಿ ಕಲರ್ ಆದರೂ ತೊಗೊಳ್ಳಿ, ಇಲ್ಲ ಸಿಂಗಲ್ ಕಲರ್ ಆದರೂ ತೊಗೊಳ್ಳಿ, ನೀವು 10 ಪೀಸ್ ತೊಗೋಬೇಕು.
ಹಾಂ, 6 ರೂಪಾಯಿದು, 7 ರೂಪಾಯಿದು, 16.
6 ರೂಪಾಯಿದು, 7 ರೂಪಾಯಿದು, 13 ರೂಪಾಯಿದು. ಓಕೆ,
ಇಲ್ಲಿ 5 ರೂಪಾಯಿಂದು ಇದೆ, 10 ರೂಪಾಯಿಂದು ಇದೆ. 5 ರೂಪಾಯಿ ಮಾರೋದು, 10 ರೂಪಾಯಿ ಮಾರೋದು.
ಎರೇಸರು, ವೀಲ್ ಎರೇಸರು ಫ್ರೆಂಡ್ಸ್ ಇದು.
ಹ್ಞೂ,
ಒಂದು ಬಾಕ್ಸ್ ಎಷ್ಟು ಸರ್ ಇದು?
ಯಾವುದು? ಇದು 5 ರೂಪಾಯಿ ಮಾರಕ್ಕೆ ಮೇಡಮ್.
ಮಾರೋದಕ್ಕೆ 5 ರೂಪಾಯಿ.
ಹಾಂ, 160 ರೂಪಾಯಿ ಫುಲ್ ಬಾಕ್ಸು.
ಫುಲ್ ಬಾಕ್ಸು 160 ರೂಪಾಯಿ. ಎಷ್ಟು ಪೀಸ್ ಇರುತ್ತೆ ಸರ್?
ಇದು ಪೀಸ್ ಇರುತ್ತೆ, ಒಂದು ನಿಮಿಷ.
20 ಪೀಸ್ ಇರುತ್ತಂತೆ.
ಹಾಂ ಹಾಂ ಮ್ಯಾಮ್,
ಸೊ 200 ರುಪೀಸ್ ಒಂದು ಬಾಕ್ಸು. ಓಕೆ, ಇದಕ್ಕೆ ಡಿಸ್ಕೌಂಟ್ ಇದೆಯಾ?
ಇದು ಡಿಸ್ಕೌಂಟ್ ಆಲ್ರೆಡಿ ಇದೆ.
ಹ್ಞೂ ಹ್ಞೂ
100 200 MRP ಇದೆ, 40 ರುಪೀಸ್ ಡಿಸ್ಕೌಂಟ್ ಆಗುತ್ತೆ.
ಓಕೆ, 40 rupees. So 160 rupees only.
ಹಾಂ ಮ್ಯಾಮ್, ಹಾಂ ಮ್ಯಾಮ್, ಇದೆ.
Okay, drawing books.
ಹಾಂ ಮ್ಯಾಮ್, ಹುಡುಗರಿಗೆ ರಿಟರ್ನ್ ಗಿಫ್ಟ್ಗೆ ಎಲ್ಲ ಹೋಗುತ್ತೆ.
Okay, ಹಾಂ, ನೋಡಿ ಮಕ್ಕಳಿಗೆ ಡ್ರಾಯಿಂಗ್ ಬುಕ್ಸ್ಗಳು.
ಆಮೇಲೆ ಡ್ರಾಯಿಂಗ್ ಮಾಡೋಕ್ಕೆ. ಹ್ಞೂ,
ಸೊ ಕಲರಿಂಗ್ ಮಾಡುವಂಥ ನೋಡಿ, ಸಣ್ಣ ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಇದು.
ಹಾಂ,
ಒಂದು ಬಾಕ್ಸಲ್ಲಿ ಎಷ್ಟು ಪೀಸ್ ಇರುತ್ತೆ ಸರ್?
20 ಪೀಸ್ ಇರುತ್ತೆ.
ಓಕೆ, 20 ಪೀಸ್ ಇರುತ್ತೆ.
ಹಾಂ ಮ್ಯಾಮ್, ಹಾಂ, ಇದು 30% ಲೆಸ್ ಆಗುತ್ತೆ ಮ್ಯಾಮ್, MRP ಇದೆ.
ಒಂದು ಬಾಕ್ಸಿಗೆ ಎಷ್ಟಾಗ್ಬೋದು?
20 ಬೇರೆ ಬೇರೆ ಶೇಪ್ ಬರುತ್ತೆ.
ಇದು ನೋಡಿ 50 ರೂಪಾಯಿ ಇದೆ. ಸೊ ನಿಮಗೆ 30 ರೂಪಾಯಿಗೆ ಬಂದ್ಬಿಡುತ್ತೆ ಇದು. ಹೊರಗಡೆ ಇನ್ನೂ ಜಾಸ್ತಿ ಇರುತ್ತೆ ಇದು. ಸೊ 50 ರೂಪಾಯಿಗೂ ಸೇಲ್ ಮಾಡ್ತಾರೆ.
ಹಾಂ, ಇದು ಎಲ್ಲ ಬೇರೆ ಬೇರೆ ಇದು ಬರುತ್ತೆ ಮ್ಯಾಮ್.
ಬೇರೆ ಬೇರೆ ಡಿಸೈನ್ಸ್ ಇದೆ.
ಹಾಂ, ಇದರಲ್ಲಿ ಸೈಜ್ ಇದೆ.
ಓಕೆ. ಹ್ಞೂ, ಓ ಚಿಕ್ಕದು ಇದೆಯಾ?
ಇದು ದೊಡ್ಡದು, ಇದು ಸಿಕ್ತು. ಹಾಂ,
ಓಕೆ, ಚಿಕ್ಕದು ಕೂಡ ಇದೆ. 20 ಬುಕ್ ಬರುತ್ತೆ. ಇದು MRP 500 ರೂಪಾಯಿ ಇದೆ. 20% ಡಿಸ್ಕೌಂಟು. ಒಂದು 480, 460 ಬಂದ್ಬಿಡುತ್ತೆ ಇದು. Okay sir.
ಇದು ಆಮೇಲೆ ಕೀಟ್ ಎಲ್ಲ ಇದೆ. ಇದು 10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, 10 ರೂಪಾಯಿನ ಒಂದು ಪ್ಯಾಕೆಟು?
ಹಾಂ, ಒಂದು ಪ್ಯಾಕೆಟ್.
ಇದು ಮಿನಿಮಮ್ 10 ಪೀಸ್ ತೊಗೋಬೇಕಾ?
ಹಾಂ, ಮಿನಿಮಮ್ 10 12 piece.
10 piece, 12 piece.
ಹಾಂ,
ಓಕೆ, ಇದು 10 ರೂಪಾಯಿ ಅಂತ ನೋಡಿ, ಹೊರಗಡೆ ಇನ್ನೂ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಇದು ರಿಟರ್ನ್ ಗಿಫ್ಟಿಗೆ ಚೆನ್ನಾಗಿದೆ. ಇದರಲ್ಲೂ ತುಂಬ ವೆರೈಟಿ ಇದೆ.
ಬೇರೆ ಎಲ್ಲ
ಹ್ಞೂ
ಇದು ಕೀಟಸ್ ಎಲ್ಲ ರಿಟರ್ನ್ ಗಿಫ್ಟ್ಗೂ.
ಹ್ಞೂ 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 ಇದೆಲ್ಲ ರಿಟರ್ನ್ ಗಿಫ್ಟು ನೋಡಿ.
ಹಾಂ ಮ್ಯಾಮ್,
ಮಲ್ಟಿ ಬೇರೆ ಬೇರೆ ಥರ ಸಿಗುತ್ತೆ. ಇದರಲ್ಲಿ 2 ಪೆನ್ಸಿಲ್ಸ್ ಇರುತ್ತೆ, 25 rupees only. But ಇದಕ್ಕೆ ಡಿಸ್ಕೌಂಟ್ ಇದೆ.
25 20 ರುಪೀಸ್ ಬರುತ್ತೆ ಮ್ಯಾಮ್.
20 ರೂಪಾಯಿಗೆ ಬಂದ್ಬಿಡುತ್ತೆ ಇದು.
ಹಾಂ ಮ್ಯಾಮ್,
ಓಕೆ, 2 ಪೆನ್ಸಿಲ್ಸ್ ಇದೆ, 2 ಎರೇಸರ್ ಇದೆ, 2 ಸ್ಕೇಲ್ಸ್ ಇದೆ. ಓಕೆ, ಇದೆಲ್ಲ ರಿಟರ್ನ್ ಗಿಫ್ಟಿಗೆ, ಬರ್ತ್ಡೇ ಗಿಫ್ಟಿಗೆಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಹಾಂ, ಇದು ಹೆವಿ ಬಜೆಟ್ ಇದ್ದರೆ ಹೆವಿದು ಇದೆ.
ಇದು ಯೂಸ್ ಮಾಡ್ಕೋಬೋದು. ಹಾಂ, ಹೌದಾ?
ಹಾಂ ಮ್ಯಾಮ್,
ಜಾಸ್ತಿ ಪ್ರೈಸಿಂದ ಬೇಕು ಅಂದ್ರೂ ಕ್ವಾಲಿಟಿ ಚೆನ್ನಾಗಿರೋದು ಕೂಡ ಸಿಗುತ್ತೆ ನಿಮಗೆ.
ಸಿಗುತ್ತೆ, ಎಲ್ಲ ಸಿಗುತ್ತೆ ಮ್ಯಾಮ್.
ನೋಡಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಡಿಸ್ಪ್ಲೇಗೆ.
ಇದು ಜಾಸ್ತಿದು. ಹಾಂ ಮ್ಯಾಮ್, ಜಾಸ್ತಿದು 149.
ಓಕೆ, ಇದೆಷ್ಟು ಸರ್ ಜಾಸ್ತಿದು? 149 ರುಪೀಸು.
ಇದ್ಮೇಲೆ 25% ಡಿಸ್ಕೌಂಟ್ ಆಗುತ್ತೆ.
ಡಿಸ್ಕೌಂಟ್ ಇದೆಯಾ?
ಹಾಂ,
ಓಕೆ, ಓನ್ಲಿ 125 ರುಪೀಸ್ಗೆ ಬರುತ್ತೆ ಫ್ರೆಂಡ್ಸ್ ಇದು. 150 ರುಪೀಸ್ ಇದು. ಸೊ 125 ರುಪೀಸ್ ಆಗುತ್ತೆ.
ಇನ್ನು ಹೆವಿ ಬೇಕಂದರೆ 200 MRP ಇದೆ.
ಓಕೆ, ಇನ್ನೂ ಹೆವಿ ಅಂದರೆ 200 ರುಪೀಸ್ ಇದು. ಸೊ ಇದು ಕೂಡ ಡಿಸ್ಕೌಂಟ್ ಹೋಗುತ್ತೆ.
ಹಾಂ, ಡಿಸ್ಕೌಂಟ್ ಸೇಮ್ ಡಿಸ್ಕೌಂಟ್ ಎಲ್ಲ ಮೇಲೆ.
ಎಲ್ಲದಕ್ಕೂ ನಿಮಗೆ ಪ್ರತಿಯೊಂದಕ್ಕೂ ಡಿಸ್ಕೌಂಟ್ ಇದೆ.
ಹ್ಞೂ,
ಸೊ ಆರಾಮಾಗಿ ಬಂದು ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ತುಂಬ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಸ್ಟೇಷನರಿ ಐಟಮ್ಸು ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಐಟಮ್ಸ್ ಕೂಡ ಸಿಗುತ್ತೆ. ನೋಡಿ, ಸ್ಕೇಲ್ಸ್ ಎಲ್ಲ ಇದೆ, ಕ್ಲೇಸ್ಗಳು.
ಹಾಂ, ಆಮೇಲೆ ಕಲ್ಲ ಎಲ್ಲ ಇದೆ, ಕಲ್ಲ ಎಲ್ಲ ಇದೆ.
ಓಕೆ, ಇದು ಕೂಡ ರಿಟರ್ನ್ ಗಿಫ್ಟ್ ಯೂಸ್ ಮಾಡ್ಕೋಬೋದು.
ಹ್ಞೂ, ಎಲ್ಲ ಥರ ಇದೆ, ಯಾವ ಟೈಪ್ ಬೇಕಾ ಸಿಗುತ್ತೆ, ಮಾಡ್ಕೋಬೋದು.
ರೀಸೆಲ್ಲರ್ಸ್ಗಂತೂ ತುಂಬ ಒಳ್ಳೆ ಶಾಪ್ ಇದು. ಬಂದು ಒಂದ್ಸಲ ವಿಸಿಟ್ ಮಾಡಿ. ಅದ್ರಲ್ಲಿ ಚಿಕ್ಕದು ಕೂಡ ಸಿಗುತ್ತೆ ನಿಮಗೆ ಕ್ಲೇಸ್ಗಳು ನೋಡಿ.
ಎಲ್ಲ ಥರ ಸಿಗುತ್ತೆ ಮ್ಯಾಮ್.
ಸೊ ಡಿಸ್ಪ್ಲೇಗೆ ಹಾಕಿದರೆ ನಿಮಗೇನು ಇದೇ ಇಲ್ಲ, ಪ್ರಾಬ್ಲಮ್ ಆಗೋದಿಲ್ಲ.
ಇದು 25, 25 ರೂಪಾಯಿ.
ಇದು 25 ರುಪೀಸು, ತುಂಬ ಚಿಕ್ಕದಿದು. ಸೊ ಮಕ್ಕಳಿಗೆ ಆಟ ಆಡೋದಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ,
ಇದು ಇನ್ನು ಹೈ ಕ್ವಾಲಿಟಿದು.
ಹಾಂ ಮ್ಯಾಮ್,
ಸೊ ಇದೆಲ್ಲ ಬರುತ್ತೆ ನೋಡಿ ಇದಕ್ಕೆ ವಿತ್ ಲಟ್ಸೋದಕ್ಕೆ ಕ್ಲೇನ ಚೆನ್ನಾಗಿದೆ. ಜಾಮಿಟ್ರಿ ಬಾಕ್ಸ್ಗಳು, ನೈಫ್ಸು, ಪೆನ್ಸಿಲ್ಸು ಪ್ರತಿಯೊಂದು ಸಿಗತ್ತೆ.
ಹಾಂ, ಇದು ಕೀಟು. ಆಮೇಲೆ ಟೈಲರಿಂಗ್ ಟೇಪು.
ಓಕೆ, ಟೈಲರಿಂಗ್ ಟೇಪ್ಸ್ಗಳು ನೋಡಿ.
ಹಾಂ, ಯಾವುದು?
ಇದೆಲ್ಲ ಎಷ್ಟು ಸರ್ ಒಂದು ಶೀಟ್ಗೆ? ಇದು ಟೈಲರಿಂಗ್ ಶೀಟ್ಸು
ಇದು tailoring sheet madam. Hello hello,
110 ರೂಪಾಯಿ ಅಂತೆ ನೋಡಿ ಇದು.
ಸೊ 12 ಇದೆ, 10 ಪೀಸ್ ಇದೆ, 10 ಪೀಸ್ ಇದೆ.
10 10 ಇದೆ. ಇದು ಬೀಗ ಲಂಬರ್ದು.
ಓಕೆ, ಇದು ಕ್ಲಾಕ್ ಚೆನ್ನಾಗಿದೆ.
ಆಮೇಲೆ ಇದು ಪೌಚ್ ಎಲ್ಲ, ಪೆನ್ಸಿಲ್ ಪೌಚ್.
ಪೆನ್ಸಿಲ್ ಪೌಚು.
ಹಾಂ ಮೇಡಮ್, ಇದು ಗಿಫ್ಟ್ ಕೊಡ್ಬೋದು.
ಓ ಓಕೆ, ಪೆನ್ಸಿಲ್ ಪೌಚಸ್ಸು.
ಹಾಂ ಮ್ಯಾಮ್,
ಓಕೆ, ಸೂಪರ್ ಆಗಿದೆ ನೋಡಿ. ಇದರಲ್ಲಿ ದೊಡ್ಡದು ಸಿಗತ್ತೆ.
ಇದು ಹುಡುಗದು ಹುಡುಗಿ ಎಲ್ಲ ಡಿಸೈನ್ ಬರುತ್ತೆ.
ಓಕೆ, ಗರ್ಲ್ಸ್ಗೆ ಬೇರೆ ಬಾಯ್ಸಿಗೆ ಬೇರೆ ಬೇರೆ ಥರ ಸಿಗುತ್ತೆ ಡಿಸೈನ್ಸು ನೋಡಿ.
ಹಾಂ, ಈ ಥರ ಎಲ್ಲ.
ಸೊ ಮಿಕ್ಸ್ ಬೇಕಂದ್ರೂ ತೊಗೋಬೋದು. ಒಟ್ಟು ಇದೆಷ್ಟು ಸರ್ ಒಂದು?
ಹಾಂ, ಮಿಕ್ಸ್ ಸಿಗುತ್ತೆ. ಯಾವುದು ಇದು? ಒಂದು ಪೀಸ್ ಬರುತ್ತೆ.
30 ರೂಪಾಯಿ.
ಹಾಂ ಮ್ಯಾಮ್, ಒಂದು ಪೀಸ್.
ಒಂದು ಪೀಸ್ 30 ರೂಪಾಯಿ ಬೀಳುತ್ತೆ.
ಇದು
ಸೊ ಒಂದು ಬಂಡಲ್ ಹೋಲ್ಸೇಲಲ್ಲಿ ತೊಗೊಂಡ್ರೆ?
ಹೋಲ್ಸೇಲ್ದು ಹೇಳ್ತಿದೆ, ರಿಟೇಲ್ ಲೂಸ್ ಕೊಡಲ್ಲ, ಲೂಸ್ ಕೊಡೋದಿಲ್ಲ.
ಹೋಲ್ಸೇಲ್ದು. ಓಕೆ, 360 ರುಪೀಸು ಇದು ಒಂದು ಬಂಡಲು. 360 ರುಪೀಸ್ ಆರಾಮಾಗಿ ಕೊಡ್ಬೋದು. ಸೊ ಹೊರಗಡೆ ಇನ್ನೂ ಜಾಸ್ತಿ ಇರುತ್ತೆ, 50 ರೂಪಾಯಿ ಸೇಲ್ ಮಾಡ್ಬೋದು.
ಇದು ಫ್ಯಾನ್ಸಿದು ಹೊಸದು ಬಂದಿದೆ.
ಓಕೆ, 10 ರೂಪಾಯಿದು ಸಿಗತ್ತಾ?
ಬೇರೆ ಕಮ್ಮಿದು 10 ರೂಪಾಯಿಂದ ಸ್ಟಾರ್ಟ್ ಇದೆ. ಇನ್ನು 10 ರೂಪಾಯಿಂದು, 10 ರೂಪಾಯಿಂದ ಇದೆ, 10 ರೂಪಾಯಿಂದ ಎಲ್ಲ ಬರ್ತಾ ಇದೆ.
10 ರೂಪಾಯಿದು ಯಾವುದು ಸರ್?
ಇದು 10 ರುಪೀಸ್.
ಓಕೆ, ಇದು ಜಸ್ಟ್ 10 ರೂಪಾಯಿ ಪೌಚು, ಬರೀ 10 ರೂಪಾಯಿ ಅಂತೆ ನೋಡಿ. ಇದು ಬರೀ 10 ರೂಪಾಯಿ, 10 rupees only.
ಹಾಂ ಮ್ಯಾಮ್,
Okay, art and craft ಐಟಮ್ಸ್ಗಳು. So project work ಕೂಡ ಯೂಸ್ ಮಾಡ್ಕೋಬೋದು. ಸ್ಟಿಕರ್ಸ್ಗಳು ತುಂಬ ವೆರೈಟಿ ಸ್ಟಿಕರ್ಸ್ ಇದೆ. ಇದೆಲ್ಲ ಎಷ್ಟು ಸರ್ ಒಂದೊಂದು ಪ್ಯಾಕೆಟು?
ಇದು ಫುಲ್ ಪ್ಯಾಕು 60 ರೂಪಾಯಿ ಮಾ.
Full pack 60 rupees.
ಹಾಂ, ಇದು ರಿಟೇಲಲ್ಲಿ 10 ರೂಪಾಯಿ ಮಾಡ್ತಾರೆ ಪ್ಯಾಕೆಟ್. ಇದು ಚಿಕ್ಕ ಸಿಗೋದು.
ಓಕೆ, ಹಾಂ, ಅದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಸ್ಟೋನ್ಗಳು ಸಿಗುತ್ತೆ ಫ್ರೆಂಡ್ಸ್.
ಇದು 60 ರೂಪಾಯಿ ಇದು ಫುಲ್ ಶೀಟು.
ಫುಲ್ ಶೀಟ್ 60 ರೂಪಾಯಿ ಅಂತ ಇದು.
ಹಾಂ ಮಾ, ರಿಟೇಲ್ನಲ್ಲಿ ಇದು ಒಂದು ಪ್ಯಾಕೆಟು 10 ರುಪೀಸ್ ಮಾಡ್ತಾರೆ.
ಓಕೆ, ಹಾಂ, 10 ರುಪೀಸ್ ಮಾರ್ತಾರೆ.
ಹಾಂ ಮ್ಯಾಮ್,
ಓಕೆ, ಸೂಪರು. ಇವ್ರ ಹತ್ರ ಜಸ್ಟ್ 60 ರುಪೀಸ್ ಅಷ್ಟೇ. ಚೆನ್ನಾಗಿದೆ ನೋಡಿ, ಬೇರೆ ಬೇರೆ ಡಿಸೈನ್ಸ್ ಸ್ಟೋನ್ಗಳು ಸಿಗುತ್ತೆ. ಸೊ ರೆಡಿ ತೊಗೊಂಡು ಹೋಗ್ಬೋದು. ಈ ಮಕ್ಕಳಿಗೆಲ್ಲ ಪ್ರಾಜೆಕ್ಟ್ ವರ್ಕ್ ಯೂಸ್ ಆಗುತ್ತೆ, ತೊಗೊಂಡೋಗಿ ಇಟ್ಕೋಬೋದು ಫ್ರೆಂಡ್ಸ್. ಇದೆಲ್ಲ ಒಂದೊಂದು ಶೀಟ್ ತೊಗೋಬೋದು ನೀವು. ಆರಾಮಾಗಿ ಶಾಪಿಗೆ ಬಂದು ವಿಸಿಟ್ ಮಾಡಿ ಒಂದೊಂದು ಶೀಟ್ ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಸ್ಮೈಲಿ ಕೂಡ ಸಿಗುತ್ತೆ, ಈ ಥರದ್ದೆಲ್ಲ ಸಿಗುತ್ತೆ.
ಹಾಂ, ಮಾಡ್ಕೋಬೋದು.
ಫ್ಲವರ್ ಡಿಸೈನ್ ಇರೋದು ಇದೆಲ್ಲ ತುಂಬ ವೆರೈಟಿ ಸ್ಟೋನ್ಸ್ಗಳಿದ್ದಾವೆ.
ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಇದೆಲ್ಲ ಯಾವ್ದಾದ್ರು ತೊಗೊಂಡು 60 ರೂಪಾಯಿನ ಸರ್ ಇದು?
ಹಾಂ ಮ್ಯಾಮ್, ಎಲ್ಲ ಸೇಮ್.
ಓಕೆ, ಯಾವ್ದು ತೊಗೊಂಡ್ರು 60 ರೂಪಾಯಿ. ಓಕೆ ಓಕೆ,
ತೋರಿಸ್ತೀನಿ. ಈ ಟೈಪು, ಈ ಟೈಪು ಎಲ್ಲ ಇದೆ.
ಓಕೆ, ಪೌಚಲ್ಲೇ ತುಂಬ ವೆರೈಟಿ ಡಿಸೈನ್ಸ್ ಇದೆ.
ಈ ಟೈಪ್ ಎಲ್ಲ.
ಇದಂತೂ ಸೂಪರ್ ಆಗಿದೆ. ಇದೆಷ್ಟು ಸರ್ ಇದು?
ಯಾವುದು 35 ರೂಪಾಯಿ ಬರುತ್ತೆ.
35 ರೂಪಾಯಿ.
ಹಾಂ, ಇದು.
ಚೆನ್ನಾಗಿದೆ. ಹಾಂ, ಇದು ಇನ್ನೊಂದು ಥರ ಒಂಥರ ಲೆದರ್ ಟೈಪ್ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ ಇದು.
ಹಾಂ
ಇದು ಸರ್ 35 ರುಪೀಸಾ?
ಹಾಂ, 35.
ಓಕೆ, ಸೂಪರ್, ಚೆನ್ನಾಗಿದೆ. ಇದರಲ್ಲಿ 6 ಪೀಸ್ ಇದೆ ಇದು.
ಇದೆಲ್ಲ ನ್ಯೂ ಐಟಮ್ ಎಲ್ಲ.
ಇದೆಲ್ಲ ಹೊಸ ಐಟಮ್ ಅಂತೆ, ಹೊಸ ಹೊಸ ಡಿಸೈನ್ಸ್ ಬಂದಿದೆ ನೋಡಿ. ನೆಕ್ಸ್ಟ್ ಬ್ರಷಸ್ಸು.
ಆಮೇಲೆ ಇದು ವೈನ್ ಓಪ್ನರು.
ಏನು ಸರ್ ಇದು?
ಇದು ವೈನ್ ಓಪ್ನರ್.
Wine opener.
ಹಾಂ ಮ್ಯಾಮ್.
ಓಕೆ, ಎಷ್ಟಿದು?
ಯಾವುದು ಇದು? ಹೋಲ್ಸೇಲ್.
220 rupees wholesale price.
ಹಾಂ ma'am, Wholesale price.
Okay okay, ಇದು ಸೌತೆಕಾಯಿ ಎರಿಯೋದು.
ಹಾಂ, ಇದು ರೇಮಿ ಕಂಪನಿದು.
ಹಾಂ, ಇದೆಷ್ಟು ಸರ್ ಇದು?
ಯಾವುದು ಇದು? 50 ರೂಪಾಯಿ.
50 ರೂಪಾಯಿ. ಓಕೆ, 80 ರೂಪಾಯಿ.
ಇದು ರೇಮಿದು ಜಾಸ್ತಿ, 80 ರುಪೀಸ್ ಇದು.
ಹಾಂ, ಇದು ಚೆನ್ನಾಗಿದೆ, ಸ್ವಲ್ಪ ದೊಡ್ಡದಿದೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿದೆ.
ಕ್ವಾಲಿಟಿ ಇದೆ.
80 ರೂಪಾಯಿ. ಇದು ಬಂದು 50 ರೂಪಾಯಿ.
ಹಾಂ
ಓಕೆ, ನೋಡಿ, ಪೆನ್ಸಿಲ್ ಪೌಚ್ ಇದು. ಇದು ಕೂಡ 35 ರೂಪಾಯಿ ಅಂತೆ. ಅದು ಚೆನ್ನಾಗಿದೆ. ಸೊ ಅದು ಓಪನ್ ಮಾಡಿ ಒಳಗಡೆ ಹಾಕೋಬೋದು, ಜಿಪ್ ಇದೆ.
ಹಾಂ, ಹಾಕೋದು ಜಿಪ್ ಇದೆ ಇಲ್ಲ.
ನೋಡಿ, ಆ ಥರ ಓಪನ್ ಮಾಡಿ ಹಾಕೋಬೋದು.
ಇದು ಪೆನ್ಸಿಲ್.
ಒಂಥರ ಪೆನ್ಸಿಲ್ ಟೈಪು, ಪೆನ್ಸಿಲ್ ಡಿಸೈನ್ ಇರುವಂತಹ ಪೌಚು ಸಿಗುತ್ತೆ ಡಿಸೈನು.
ಹಾಂ, ಇದರಲ್ಲಿ ಬೇರೆ ಬೇರೆ ಡಿಸೈನ್ ಬೇರೆ ಬೇರೆ ಸಿಗುತ್ತೆ.
ಓಕೆ, ನೇಲ್ ಕಟರ್ಸು.
ಎಲ್ಲ. ಹಾಂ, ಚಿಕ್ಕದು ಸೇಜರು ಎಲ್ಲ ಇದೆ,
ಓಕೆ, ನೇಲ್ ಕಟರ್ಸಲ್ಲಿ ಓಕೆ, ನೇಲ್ ಕಟರ್ಸು ಚಿಕ್ಕದ್ರಿಂದ ಸ್ಟಾರ್ಟ್ ಆಗುತ್ತೆ, ದೊಡ್ಡದು ಸಿಗುತ್ತೆ.
ಎಲ್ಲ ಥರ ಇದೆ.
ಒಂದೊಂದು ಒಂದೊಂದು ವೆರೈಟಿ ಪ್ರೈಸಸ್ ಇದೆ. ನೆಕ್ಸ್ಟ್ ಸಿಸರ್ಸ್ಗಳು ಸ್ಟಾರ್ಟಿಂಗ್ 10 ರೂಪಾಯಿಂದ ಸಿಗುತ್ತೆ.
ಸ್ಟಾಪ್ಲರ್ಗಳಿದ್ದಾವೆ, ಮತ್ತು ಪೇಂಟಿಂಗ್ ಬ್ರಷಸ್ ಇದೆ.
ಇದು ಪೇಂಟಿಂಗ್ ಬ್ರಷ್ ಎಲ್ಲ.
ಹಾಂ,
ಇದು ಇಂಜಿನಿಯರಿಂಗ್ ಊರು ಊರು ಎಲ್ಲ ಮಾಡ್ತಾರೆ, ಎಲ್ಲ ಥರ ಇದೆ ಮಾತ್ರ, ಎಲ್ಲ ಸೈಜು ಇದೆ.
ಹೌದು, ಓಕೆ, ಚಿಕ್ಕದು ದೊಡ್ಡದು. ಸೊ ಎಲ್ಲ ಥರ ವೆರೈಟಿ ನೋಡ್ಬೋದು. ಬ್ರಷಸ್ಸಲ್ಲಿ ತುಂಬ ವೆರೈಟಿ ಇದೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಬ್ರಷಸ್ಸೇ. ನೋಡಿ, ಇದೆಲ್ಲ ಬ್ರಷಸ್ಸೇ. ದೊಡ್ಡದು ಸಿಗುತ್ತೆ, ಈ ಥರ ಬ್ರಷ್ ಸಿಗುತ್ತೆ.
ಹಾಂ, ಎಲ್ಲ ಸಿಗುತ್ತೆ ಮ್ಯಾಮ್.
ಇದೆಲ್ಲ ಒಂದೊಂದು ಪ್ಯಾಕ್ ಎಷ್ಟು ಸರ್ ಬ್ರಷಸ್ಸು ಸ್ಟಾರ್ಟಿಂಗ್ ಪ್ರೈಸು?
ಇದು 150 ರೂಪಾಯಿಂದ ಸ್ಟಾರ್ಟ್ ಪ್ಯಾಕೆಟ್ದು.
ಒಂದು ಪ್ಯಾಕೆಟ್ 150 ರೂಪಾಯಿಂದ ಶುರುವಾಗುತ್ತೆ.
ಅಲ್ಲಿ
ಓಕೆ, ನೋಡಿ ಈ ಥರ ಬರುತ್ತೆ. ಸ್ಟಾರ್ಟಿಂಗ್ 150 ರೂಪಾಯಿಂದ ಶುರುವಾಗುತ್ತೆ.
ಬರಸ್ ಸ್ಟಾರ್ಟಿಂಗ್ ಪ್ರೈಸ್ 20 ರೂಪಾಯಿಂದ ಸ್ಟಾರ್ಟ್ ಇದೆ ಮ್ಯಾಮ್.
ಸ್ಟಾರ್ಟಿಂಗ್ 20 ರೂಪಾಯಿನಾ?
ಹಾಂ ಮ್ಯಾಮ್, ಮೇಲಗಡೆ ಇದೆ, 20 ರೂಪಾಯಿಂದ ಇದು.
ಹೋಗಿ 20 ರೂಪಾಯಿದು ಯಾವುದು ಸರ್? ಹಾಂ, ಇದು ಹೆವಿ ಕಾಸ್ಟ್ಲಿದಂತೆ. ಸೊ ತುಂಬ ಚೆನ್ನಾಗಿದೆ.
ಹಾಂ ಮ್ಯಾಮ್, ಇದು
ಯಾರಾದರೂ ಆರ್ಟ್ ಕ್ರಾಫ್ಟ್ ಮಾಡ್ತಾರಲ್ಲ ಅವ್ರಿಗೆ ಯೂಸ್ ಆಗುತ್ತೆ.
ಹಾಂ ಉರ್ದು ಯೂಸ್ ಆಗುತ್ತೆ.
ಇದೆಲ್ಲ ನೋಡಿ. 20 ರೂಪಾಯಿದು ಯಾವುದು ಸರ್ ಪ್ಯಾಕೆಟು?
20.